ಇವಾಗ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಅನೇಕ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಇನ್ನು ರಾಜಕೀಯವಾಗಿ ತುಂಬ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ತುಂಬ ಜನಕ್ಕೆ ಅದರದ್ದೇ ಆದ ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿಗಳಿಲ್ಲ. ಆ ಕ್ಲಾರಿಟಿ ಕೊಡಬೇಕಾದ್ರೆ ಕೆಲವು ಸಲ ನಿಮ್ಮ ಮಾಧ್ಯಮದ ಮುಖಾಂತರನೇ ಕೊಡಬೇಕಾಗುತ್ತೆ ಕೆಲವು ಕಡೆ ಕ್ಲಾರಿಟಿ. ತುಂಬ ಜನ ಕೆಲವು ಪ್ರಶ್ನೆಗಳು ಕೇಳ್ತಾರೆ, ಸರ್ ನೀವು ಪಕ್ಷ ಯಾವ ಪಕ್ಷಕ್ಕೆ ಇದು ಮಾಡ್ತೀರಾ, ಏನಕ್ಕೆ ಇದು ಮಾಡ್ತೀರಾ, ಯಾರಿಗೆ ಸಪೋರ್ಟ್ ಮಾಡ್ತೀರಾ, ಅವೆಲ್ಲ ಕೇಳ್ತಾ ಇದ್ದಾರೆ. ನೀವು ZP ಕ್ಯಾಂಡಿಡೇಟಾ, ನೀವು ZPಗೆ ನಿಲ್ಲಕ್ಕೆ ರೆಡಿ ಆಗ್ತಾ ಇದ್ದೀರಾ ಅಂತೆಲ್ಲ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಅದಕ್ಕೆಲ್ಲ ಮುಕ್ತವಾಗಿ ನಾನು ಆನ್ಸರ್ ಕೊಡೋದಕ್ಕೆ ಒಂದು ಈ ವೇದಿಕೆಯನ್ನು ಚೂಸ್ ಮಾಡ್ಕೊಂಡಿದ್ದೀನಿ. ಸೊ ಆ ರೀತಿಯಲ್ಲಿ ಇದನ್ನು ಪತ್ರಕರ್ತನ ಇದು ಮಾಡೋಕ್ಕೆ ಹೇಳಿದ್ದೀನಿ ಅಷ್ಟೇ. ಫಲಿತಾಂಶ ಚೆನ್ನಾಗಿ ಬಂದಿದೆ. I think 75% result ಬಂದಿದೆ. ಆದರೆ ನನಗನ್ಸುತ್ತಾ 25% ಯಾರು ಇದಾಗಿದ್ದಾರೆ ಅವರು ಅದನ್ನು ಧೈರ್ಯವಾಗಿ ತೊಗೊಬೇಕು. ಯಾರು 25% ಪಾಸ್ಔಟ್ ಆಗಿಲ್ವೋ ಅವರು ನನಗೆ ಎನಿ ಟೈಮ್ ಕಾಂಟ್ಯಾಕ್ಟ್ ಮಾಡ್ಬೋದು ನನ್ನ ಹೆಲ್ಪ್ಲೈನ್ಗೆ. ಅವ್ರಿಗೆ ಯಾವ ಥರ ಹೆಲ್ಪ್ ಬೇಕು, ನೆಕ್ಸ್ಟ್ ಅವ್ರು ಪಾಸ್ಔಟ್ ಆಗೋದಕ್ಕೆ ಏನು ಮಾಡಬೇಕು, ಯಾವ ಥರ ಅವ್ರನ್ನ ಇದು ಮಾಡಬೇಕು. ಯಾಕಂದರೆ ಆ 75 ಜನಕ್ಕೆ ಗೊತ್ತಿದೆ ಅವ್ರು, ಯಾಕಂದರೆ ಅವ್ರು ಚೆನ್ನಾಗಿ ಓದಿದ್ದಾರೆ, ಮಾಡಿದ್ದಾರೆ. ಈ ಮಕ್ಕಳು ಓದಿರ್ತಾರೆ, ಪಾಪ ಅವ್ರ ರೀತಿಯಲ್ಲಿ ಪಾಸ್ಔಟ್ ಮಾಡೋಕ್ಕಾಗಿರೋದಿಲ್ಲ. ಸೊ ಅವ್ರಿಗೆ ಯಾವ ರೀತಿಯಲ್ಲಿ ನಾವು ಅವ್ರನ್ನ ನೆಕ್ಸ್ಟ್ ಅವ್ರನ್ನ ಪಾಸ್ ಮಾಡೋದಕ್ಕೆ ಹೆಂಗೆ ಓದಿಸ್ಬೇಕು, ಯಾವ ಥರ ಕ್ವೆಶನ್ಸ್ ತೊಗೊಬೇಕು ಅಂತ ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೆಲ್ಪ್ ಮಾಡೋಣ. ನನ್ನ ಹೆಲ್ಪ್ಲೈನ್ ನಂಬರ್ ಇದ್ದೇ ಇದೆ. ಸೊ ನಮ್ಮ ಪೇಜಿಗೆ ಬಂದರೆ ನನ್ನ ಹೆಲ್ಪ್ಲೈನ್ ನಂಬರ್ ಸಿಗುತ್ತೆ. ಆ ಹೆಲ್ಪ್ಲೈನ್ ನಂಬರಿಂದ ನಾನು ಹೆಲ್ಪ್ ಮಾಡ್ತೀನಿ. ಹೇಳಕ್ಕೆ ಇಷ್ಟಪಡ್ತೀನಿ, ಯಾವುದೇ ಒಂದು ಸರ್ಕಾರ, ಎಸ್ಪೆಷಲಿ ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಇದೆ, ಅವರು ಮುಂದೆ ಆ ವೋಟ್ ಬ್ಯಾಂಕಿಗೆ ಬಂದಿದ್ದೇ ನಾವು ಏನಾದ್ರು ಫ್ರೀ ಕೊಡ್ತೀವಿ ಅಂತ ಬಂದಿದ್ದು. ಯಾವುದೇ ಈ ಸರ್ಕಾರದಲ್ಲಿ ಒಂದು ಅರ್ಥ ಮಾಡ್ಕೊಬೇಕಾಗಿರೋದು, ಫ್ರೀ ಅಂತ ಏನು ಕೊಡೋಕೆ ಬರೋದಿಲ್ಲ. ಇವಾಗ ಫ್ರೀ ಕೊಟ್ಟಿರೋ ಅನುದಾನದಿಂದ ಏನಾಗಿದೆ, ಯಾರಿಗೂ ಅನುದಾನಗಳು ಬರ್ತಾ ಇಲ್ಲ, ಯಾರಿಗೂ ಕ್ಷೇತ್ರಗಳಿಗೆ ದುಡ್ಡುಗಳು ಕೊಡೋಕ್ಕಾಗ್ತಾ ಇಲ್ಲ, ಸಂಬಳಗಳು ಕರೆಕ್ಟಾಗಿ ಆಗಿಲ್ಲ, ಎಷ್ಟೋ ಇಲಾಖೆಗಳಿಗೆ ಸಂಬಳಗಳಾಗಿಲ್ಲ. ಇವತ್ತು ನಿಮ್ಗೆ ಏನು ದರ ಏನು ಏರಿಕೆ ಮಾಡ್ತಾ ಇದ್ದಾರೆ, ಇವಾಗ ಹಾಲಿನ ಬೆಲೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಹಾಲಿನ ಬೆಲೆ ರೈತರಿಗೆ ಬರ್ತಾ ಇದೆಯಾ? ರೈತರಿಗೆ ಇನ್ಕ್ರೀಸ್ ಮಾಡಿದಾರಾ? ನೀವು ಹಾಲು ಸಿಟಿಯಲ್ಲಿ ರೈಸ್ ಮಾಡಿದ್ದೀರಾ, ಬಟ್ ರೈತರಿಗೆ ಎಷ್ಟು ರೈಸ್ ಮಾಡಿದ್ದೀರಾ ಅಂತಂದು ಅನೌನ್ಸ್ ಮಾಡಿ. ಯಾವಾಗ ನೀವು ರೈತರಿಗೆ ರೇಟ್ ಕೊಡ್ತಾ ಇದ್ದೀರಾ ಅಂದರೆ ನಮ್ದೇನು ಅದರಲ್ಲಿ ತಕರಾರಿಲ್ಲ. ಅದೊಂದೇ ಅಂತಲ್ಲ, ಹಾಲಿನ ಬೆಲೆ ಇರ್ಬೋದು, ಈವನ್ ದವಸ ಧಾನ್ಯಗಳ ಬೆಲೆ ಕೂಡ ಇನ್ಕ್ರೀಸ್ ಮಾಡಿದ್ದಾರೆ. ಸೊ ಇದರಿಂದ ಏನಾಗ್ತಾ ಇದೆ ಅಂದರೆ ಇದು ಮಿಡ್ಲ್ ಕ್ಲಾಸ್ ಮೇಲೆ ಹೊರೆ ಬೀಳ್ತಾ ಹೋಗ್ತಾ ಇದೆ. ಇದು ದೊಡ್ಡ ಮಟ್ಟದಲ್ಲಿ ಇದು ಪ್ರಾಬ್ಲಮ್ ಆಗ್ತಾನೆ ಹೋಗುತ್ತೆ. ಈ ಫ್ರೀ ಬೀಸ್ ಕೊಡೋದ್ರಿಂದ ದೊಡ್ಡ ಮಟ್ಟದಲ್ಲಿ ಸರ್ಕಾರ ಅನ್ನೋದಕ್ಕಿಂತ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸ್ಗೆ ಎಫೆಕ್ಟ್ ಆಗ್ತಾ ಇದೆ. ಇಲ್ಲಿ ಯಾರೂ ಬಂದು ಯಾರೂ ಕೇಳಿರಲಿಲ್ಲ, ನಮ್ಗೆ 2000 ಬೇಕು, ಹೆಣ್ಮಕ್ಳಿಗೆ ಫ್ರೀ ಬಸ್ಸಸ್ ಬೇಕು, ಯಾರೂ ಕೇಳಿರಲಿಲ್ಲ. ಇವಾಗ ಇವ್ರು ಕೊಟ್ಟು ಇವ್ರು ಸ್ವಂತ ದುಡ್ಡಿಂದ ಕೊಡ್ತಾ ಇಲ್ಲ, ಸರ್ಕಾರದ ದುಡ್ಡಿಂದನೇ ಕೊಡ್ತಾ ಇರೋದು. ಒಂದು ಅರ್ಥ ಮಾಡ್ಕೊಬೇಕು. ಇಷ್ಟೇ ಹೇಳ್ತೀನಿ ನೋಡಿ, ಹೆಂಡ್ತಿರ್ಗೆ ದುಡ್ಡು ಕೊಡೋದಕ್ಕೆ ಗಂಡದ ಜೋಬಿನಿಂದ ತೆಗೆದು ಕೊಡ್ತಾ ಇದ್ದಾರೆ. ಇದನ್ನ ನಾನು ಯಾವಾಗಲೂ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರ ಮನೆಯಿಂದನೇ ದುಡ್ಡು ಹೋಗ್ತಾ ಇದೆ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. 2000 ಆಸೆಗೆ ಬಿದ್ದು ಇವತ್ತೊಂದು 10,000 ಹೋಗ್ತಾ ಇರ್ಬೋದು ಅವರು ಪಾಕೆಟಿಂದ. ಯಾಕೆಂದ್ರೆ ಇವತ್ತು ಜಾಬ್ಸ್ ಇಲ್ಲ, ಜನಗಳಿಗೆ ಕೆಲಸಗಳಿಲ್ಲ. ಬರೀ ಒಂದು 2000 ರೂಪಾಯಿಂದ ಏನಾಗುತ್ತೆ ಸ್ವಾಮಿ? ಇವತ್ತಿನ ದಿನದಲ್ಲಿ 2000 ರೂಪಾಯಿ ತಗೊಂಡು ಏನು ಮಾಡೋಕ್ಕಾಗುತ್ತೆ? ಯಾರು ಏನು ಮಾಡೋಕ್ಕಾಗುತ್ತೆ ಹೇಳಿ? ಹೇಳ್ಬೋದು, ನಾವು 1 ರೂಪಾಯಿಗೆ ಅಕ್ಕಿ ಕೊಡ್ತೀವಿ, 10 ರೂಪಾಯಿಗೆ ಅಕ್ಕಿ ಕೊಡ್ತೀವಿ ಹೇಳ್ಬೋದು. ಬಟ್ ಯಾರು ಅದನ್ನು ಯೂಸ್ ಮಾಡ್ಕೊಳ್ತಾ ಇದ್ದಾರೆ? ಅದು ಬರೋದಿಲ್ಲ. I think ಎಲ್ಲೋ ಸರ್ಕಾರ ಒಂದು ಡಿಸಿಷನ್ ತೊಗೊಬೇಕು, ಈ ಫ್ರೀ ಬೀಸ್ನ ಸ್ಟಾಪ್ ಮಾಡಿ ಡೆವಲಪ್ಮೆಂಟ್ ಕಡೆ ಫೋಕಸ್ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇನ್ಫ್ಲೇಷನ್ ಅಂತ ಬರೋದು ಡೆವಲಪ್ಮೆಂಟ್ ಕಂಟ್ರಿ ಯಾವಾಗಲೂ ಡೆವಲಪ್ಮೆಂಟ್ ಬಂದಾಗ ಇನ್ಫ್ಲೇಷನ್ಸ್ ಇರುತ್ತೆ. ನೀವು ಒಂದು 10 ವರ್ಷದ ಹಿಂದ್ಗಡೆ ಹೋದ್ರೆ ನೀವು ಏನು ಒಂದು ಕಮಾಡಿಟಿ ತಗೊಳಕ್ ಹೋದ್ರೆ, ಯಾವ್ದಾದ್ರು ಒಂದು ವಸ್ತು ತಗೊಳಕ್ ಹೋದ್ರೆ ಒಂದು ಎಕ್ಸ್ ಬೆಲೆ ಇರ್ತಾ ಇತ್ತು, ಇವತ್ತೊಂದು ಎಕ್ಸ್ ಬೆಲೆ ಇದೆ. ಅಂದ್ರೆ ಏನು, ಅದೊಂದು 5 ಪಟ್ಟರಿಂದ 10 ಪಟ್ಟು ರೈಸ್ ಆಗಿರುತ್ತೆ. ಅದು ಡೆವಲಪ್ಮೆಂಟ್ ಆದಾಗ ಆಗುತ್ತೆ. ಆದ್ರೆ ಅದಕ್ಕೆ ನಾವು ಆಪ್ಷನ್ ಏನು ಕೊಡಬೇಕು, ನಾವು ಜನಗಳನ್ನ ಡೆವಲಪ್ಮೆಂಟ್ ರೀತಿ ಕರ್ಕೊಂಡು ಹೋಗ್ಬೇಕು, ಅದು ಇಂಪಾರ್ಟೆಂಟ್. ಇದು ರೈಸ್ ಆಯ್ತು ಅನ್ನೋದಕ್ಕಿಂತನೂ ಜನ ಅಫೋರ್ಡ್ ಮಾಡೋಕ್ಕಾಗುತ್ತಾ ಅದನ್ನ ಅನ್ನೋದು ಪ್ರಾಬ್ಲಮ್ ಆಗಿರೋದು. ಇವಾಗ ಯಾರು ಹಾಲಿನ ಬೆಲೆ 2 ರೂಪಾಯಿ ರೈಸ್ ಆಗಿರೋದಕ್ಕೆ ಬೇಜಾರು ಮಾಡ್ಕೊಂತಾ ಇಲ್ಲ, ಅವ್ರ ದುಡಿಮೆ ಇನ್ಕ್ರೀಸ್ ಆಗಿಲ್ಲ, ಅದಕ್ಕೆ ಬೇಜಾರಾಗ್ತಾ ಇರೋದು. ನೀವು ದುಡಿಮೆ ಇನ್ಕ್ರೀಸ್ ಮಾಡಿದ್ರೆ ಇದು ಯಾವುದೇ ಥರ ಪ್ರಾಬ್ಲಮ್ ಅನ್ಸೋದಿಲ್ಲ. ಎನಿ ಡೆವಲಪ್ಮೆಂಟ್ ಇವತ್ತು ಹೇಳ್ತಾ ಏನಲ್ಲ, ಇವತ್ತು ಹಾಲಿನ ಬೆಲೆ ಒಂದು ಎಕ್ಸ್ ಅಮೌಂಟಿಗೆ ತಗೊಳ್ತಾ ಇದ್ರೆ ಇನ್ನೊಂದು 5 ವರ್ಷ ಮುಂದೆ ಹೋದ್ರೆ ಇದು ಡಬಲ್ ಆಗ್ಬೋದು ಹಾಲಿನ ಬೆಲೆ. ಬಟ್ ಜನಗಳಿಗೆ ಆ ಶಕ್ತಿ ಇದೆಯಾ ಅದನ್ನ ಪರ್ಚೇಸ್ ಮಾಡೋದು ಅನ್ನೋದು ಸರ್ಕಾರ ನೋಡಬೇಕಾಗುತ್ತೆ. ಈ ಥರ ಯಾವುದೋ ಒಂದು 2,000 ಕೊಡೋದು, ಫ್ರೀ ಬೀಸ್ ಕೊಡೋದ್ರಿಂದ ಯಾವುದೇ ಥರ ಹೆಲ್ಪ್ ಬರೋದಿಲ್ಲ. ಅದೇ ಕಾರಣ ಸರ್ಕಾರ ಹತ್ರ ಆಪ್ಷನ್ನೇ ಇಲ್ಲ. ನಿಮ್ಗೆ ಬೇಕಾದ್ರೆ ನೋಡಿ, ಇವತ್ತು ಈ ಸರ್ಕಾರ ಆಡಳಿತ ಬಂದಿರೋದು ಇವಾಗ ಅಂಬೇಡ್ಕರ್ ಜಯಂತಿ ಹತ್ರ ಬರ್ತಾ ಇದೆ. ಇದೊಂದು ಜನ ಎಚ್ಚೆತ್ತುಕೋಬೇಕಾಗಿರೋ ವಿಷಯ ಹೇಳ್ತೀನಿ ಕೇಳಿ. ಈಗ ದಲಿತರು ಅಂತ ಯಾರನ್ನ ಕರೀತಾ ಇದ್ದಾರೆ? ಬ್ಯಾಕ್ವರ್ಡ್ ಕ್ಲಾಸ್ ಕಮ್ಯುನಿಟಿ, ಅವ್ರಿಗೆ ಮೈನಾರಿಟೀಸ್, ಅವ್ರಿಗೆ ಯಾವಾಗ ಕಷ್ಟಗಳು, ಅವರ ಲೈಫ್ ಸ್ಟೈಲಲ್ಲಿ ಕಷ್ಟಗಳಿದೆ. ಇವತ್ತು ಏನಾಗಿದೆ, ಅವ್ರ ದುಡ್ಡು ಎತ್ತು ಅವ್ರಿಗೆ ವಾಪಸ್ ಕೊಡ್ತಾ ಇದ್ದಾರೆ. ಅವ್ರಿಗೆ ಯಾವ್ದು ಎಕ್ಸ್ಟ್ರಾ ದುಡ್ಡು ಹೋಗ್ಬೇಕಿತ್ತು ಆ ದುಡ್ಡು ಹೋಗ್ತಾ ಇಲ್ಲ ಅವ್ರಿಗೆ. ಯಾವ್ದು ಅವ್ರಿಗೆ ಬರ್ಬೇಕಾಗಿರೋ ದುಡ್ಡೇ ಕೊಡ್ತಾ ಇಲ್ಲ. ಅವ್ರ ನಿಗಮದಿಂದನೇ ದುಡ್ಡು ತಗೊಂಡು ಅವ್ರಿಗೆ 2,000 ಕೊಡಕ್ಕೆ ಹೊರಟಿದ್ದಾರೆ. ಅಂದ್ರೆ ಏನಾಯ್ತು, ಅವ್ರ ದುಡ್ಡಿಂದನೇ ತೆಗೆದುಕೊಟ್ಟು ಅವ್ರಿಗೆ ಫ್ರೀ ಕೊಡೋ ಥರ ಮಾಡೋಕೆ ವ್ಯವಸ್ಥೆ. ಇವ್ರಿಗೆ ಅಷ್ಟು ಸ್ಟ್ರೆಂತ್ ಇದ್ದಿದ್ರೆ ಸರ್ಕಾರಕ್ಕೆ ಆ ನಿಗಮದಲ್ಲಿರೋ ದುಡ್ಡುಗಳನ್ನೆಲ್ಲ ಮುಟ್ಲೇಬಾರ್ದಾಗಿತ್ತು. ಮುಟ್ಟಿದ್ರ ಎತ್ಕೊಟ್ಟು ಕೊಡ್ಬೇಕಾಗಿತ್ತು, ಸಪ್ರೇಟಾಗಿ ಕೊಡ್ಬೇಕಾಗಿತ್ತು. ಅವ್ರ ದುಡ್ಡನ್ನ ಕೊಟ್ಟು ಇವತ್ತು ಬೇಕಾದ್ರೆ ನೋಡಿ, ಅಂಬೇಡ್ಕರ್ ಜಯಂತಿಗೆ ಸರ್ಕಾರದಿಂದ ಎಷ್ಟು ಅನುದಾನ ಬಂದಿದೆ ನೀವು ಬಗ್ಗೆ ಬೇಕಾದ್ರೆ ಚೆಕ್ ಮಾಡಿ, ಒಂದ್ ಕಡೆನೂ ಅನುದಾನ ಬಂದಿಲ್ಲ. ಇವತ್ತು ಹೇಳ್ತೀನಿ ಕೇಳಿ, ನಮ್ಮ ಎಸ್ಪೆಷಲಿ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ರಾಂಗ್ ಅಪ್ರೋಚ್ ಹೋಗಿರೋದಂತ ಈ ಸರ್ಕಾರ ಯಾವ್ದಾರು ಇದ್ರೆ ಅದು ಕಾಂಗ್ರೆಸ್, ಆಯ್ತಾ? ಇವತ್ತು ಅದೇ ಹೆಸರು ಹೇಳ್ಕೊಂಡು ಮುಂದೆ ಬರ್ತಾ ಇದ್ದಾರೆ. ಮೈನಾರಿಟೀಸ್ ಅಂತ ಹೇಳ್ಬೋದು, ಲೋವರ್ ಬ್ಯಾಕ್ ಕಮ್ಯುನಿಟಿ ಅಂತ ಹೇಳ್ಬೋದು, ಏನ್ ಬೇಕಾದ್ರೂ ಹೇಳ್ಬೋದು. ಬಟ್ ಅವ್ರಿಗೆ ಸಪೋರ್ಟ್ ಬಂದಿದೆಯಾ? ಬಂದಿಲ್ಲ. ಅದು ಇವತ್ತಿಂದ ಅಲ್ಲ, ಮುಂದಿನ ದಿನಗಳಲ್ಲಿ ನೀವು ಜ್ಞಾಪಕ ಇದೆಯಾ ಇಲ್ಲೋ, ನಮ್ಮ ಅಂಬೇಡ್ಕರ್ ಅವರು ಒಂದು ಮುಕ್ತವಾಗಿ ಸೆಲೆಕ್ಟ್ ಆಗ್ಬಿಡ್ಬೋದಿತ್ತು. ಅವ್ರಿಗೆ ಈ ಅವತ್ತು ಎಲೆಕ್ಷನ್ ನಡೆದಾಗ ಅವ್ರು ಇಂಡಿವಿಜುವಲ್ ಆಗಿ ಗೆಲ್ಬೋದಿತ್ತು. ಆದ್ರೆ ಅವತ್ತು ಅಡ್ಡ ನಿಂತಿದ್ಯಾರು? ಇದೇ ಕಾಂಗ್ರೆಸ್ ಸರ್ಕಾರ. ಇವತ್ತು ಅವ್ರು ಹೇಳ್ತಾರೆ ನಾವು ಇವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತ. ಆವತ್ತಿಂದ ಇವತ್ತುವರೆಗೂ ಬರೀ ಮುಸ್ಲಿಮ್ನು ಮತ್ತೆ ಈ ಓಟುಗಳನ್ನ ಇದು ಮಾಡೋದ್ರಲ್ಲಿ, ಓಲೈಸೋದ್ರಲ್ಲಿ I think ಸರ್ಕಾರ ಯಾವಾಗಲೂ ಅದನ್ನ ಒಂದೊಂದ್ಸಲಿ ಜುಮ್ಲಾ ಅಂತ ನಮ್ಗೆ ಹೇಳ್ತಾರೆ ಬೇರೆ ಸರ್ಕಾರಗಳು, ಬಟ್ ಮಾಡೋದೇ ಕಾಂಗ್ರೆಸ್ ಸರ್ಕಾರ. ಹೊಸದಾಗಿ ಏನು ಮಾಡೋದು ಬೇಡ. ಇಲ್ಲಿ ಬಂದಾಗ, ನಾನು ಈ ಕ್ಷೇತ್ರಕ್ಕೆ ಬಂದಾಗ ನನಗೆ ಯಾವುದೇ ಥರ ರಾಜಕೀಯ ಮಾಡಬೇಕು ಅಂತ ಏನು ಬಂದಿದ್ದೇನಿಲ್ಲ. ಆದರೆ ಒಂದು ಅರ್ಥ ಮಾಡ್ಕೊಳ್ಳಿ, ರಾಜಕೀಯ ಅಂತ ಬಂದಿದ ತಕ್ಷಣ ನಾನು ನೆಗೆಟಿವ್ ಆಗಿ ನೋಡೋದು ಬೇಡ, ವೆರಿ ಪಾಸಿಟಿವ್ ಆಗಿ ನೋಡೋಣ. ಯಾವುದೇ ಒಂಥರ ಡೆವಲಪ್ಮೆಂಟ್ ತರಬೇಕು ಅಂದರೆ ಸರ್ಕಾರ ಸಪೋರ್ಟ್ ಇಲ್ಲದ್ರೆ ಮಾಡೋಕ್ಕೆ ಬರೋದಿಲ್ಲ. ಸರ್ಕಾರ ಮಾಡಬೇಕು ಅಂದರೆ ನೀವು ರಾಜಕೀಯದಲ್ಲಿ ಇಳಿಲೇಬೇಕು. ಈ ಡೆಮೊಕ್ರೆಟಿಕ್ ಕಂಟ್ರಿಯಲ್ಲಿ ನಾವು ಅವರಲ್ಲಿ ಪಾಲ್ಗೊಳ್ಳೇಬೇಕು. ಅದರಿಂದ ನಾವು ಯಾವ್ದಾದ್ರು ಮುಂದಕ್ಕೆ ತೊಗೊಂಡು ಹೋಗಲೇಬೇಕು. ಇವತ್ತು ನಮ್ಮ ಕ್ಷೇತ್ರಕ್ಕೆ ಏನಾದ್ರು ಮಾಡಬೇಕು ಅಂತಂದ್ರೆ, ಅಭಿವೃದ್ಧಿ ಏನಾದ್ರು ಮಾಡಬೇಕು ಅಂತಂದ್ರೆ ಸ್ವಲ್ಪ ವಿದ್ಯಾವಂತರು ಬರ್ಬೇಕು. ನಾನೇ ಅಂತಲ್ಲ, ಯಾರೇ ಆಗಲಿ ವಿದ್ಯಾವಂತರು ಬರಲಿ, ಒಳ್ಳೆ ವಿದ್ಯಾವಂತರು ಬರಲಿ, ಮುಂದೆ ಬರಲಿ, ಯಾರು ಬರಲಿ, ಆವಾಗ ಈ ಕ್ಷೇತ್ರಕ್ಕೆ ಏನಾದ್ರು ಡೆವಲಪ್ಮೆಂಟ್ ಆಗುತ್ತೆ. ಇಲ್ಲ ಅಂದ್ರೆ ಇದು ಹಿಂಗೆ ಹಿಂದುಳಿತಾನೆ ಇದ್ಬಿಡುತ್ತೆ. ಯಾಕೆಂದ್ರೆ ನಮ್ಗೆ ಇವತ್ತು ದಿವಸದಲ್ಲಿ ನಮ್ಗೆ ಏನ್ ಬೇಕಾಗಿದೆ, basic need of the people fulfil ಮಾಡೋಕ್ಕಾಗ್ತಾ ಇಲ್ಲ. ಜನಗಳಿಗೆ ಏನ್ ಬೇಸಿಕ್ ನೀಡ್? ಇವತ್ತು ಏನ್ ಹೇಳ್ತೀವಿ, ಶಿಡ್ಲಘಟ್ಟೆಗೆ ಏನ್ ಬೇಕು ಅಂತ ಹೇಳ್ತಾ ಇದೀವಿ, ರಸ್ತೆಗಳು ಬೇಕು, ವಾಶ್ರೂಮ್ಸ್ ಬೇಕು, ಟಾಯ್ಲೆಟ್ಸ್ ಬೇಕು ಅಂತ ಮಾತಾಡ್ತಾ ಇದ್ದೀವಿ. ಅದೆಲ್ಲ ಬೇಸಿಕ್ ಥಿಂಗ್ಸ್. ಅದು 2025ರಲ್ಲಿ ನಾರ್ಮಲ್ ಆಗಿರ್ಬೇಕು.
ಆದರೆ ಇವತ್ತು ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತಂದ್ರೆ ಇನ್ನೂ ಈ ಕ್ಷೇತ್ರ ಎಷ್ಟು ಹಿಂದುಳಿದಿದೆ ಅಂತ. I think ನಾನೇ ಅಂತಲ್ಲ, ನಾನು ಬಂದಿರೋ ರಾಜಕೀಯ ಇದು ಮಾಡೋದಕ್ಕೆ, ಇದನ್ನು ಡೆವಲಪ್ ಮಾಡ್ಬೇಕು, ಯಾವುದೇ ಒಂದು ರೀತಿಯಲ್ಲಿ ಮಾಡಬೇಕು ಅಂತ ಬಂದಿರೋದು. ಸೊ ಈ ನಿಟ್ಟಿನಲ್ಲಿ ಯಾವುದು ನಮ್ಗೆ ಯಾವುದ್ರ ಜೊತೆ ನಮಗೆ ಫೇವರಬಲ್ ಆಗಿರುತ್ತೋ ಆ ಸಂದರ್ಭ ನೋಡಿಕೊಂಡು we will move it across. ಬಂದಿರೋದು ಮಾತ್ರ ಜನಗಳಿಗೆ ಹೆಲ್ಪ್ ಮಾಡಬೇಕು, ನಮ್ಮ ನಮ್ಮ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳನ್ನ ಮೇಲೆ ಎತ್ತಬೇಕು, ಏನಾದ್ರು ಮಾಡಿ ಮೇಲೆ ಎತ್ತಬೇಕು. ಯಾಕಂದ್ರೆ ನಮ್ಮ ಕ್ಷೇತ್ರದಲ್ಲಿ ಅನೇಕ ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ತಾರೆ, ಆಯಿತಾ? ಮಕ್ಕಳಿಗೆ ಜಾಬ್ ಆಪರ್ಚುನಿಟೀಸ್ ಮಾಡಬೇಕು, ಅದಕ್ಕೊಂದು ಒಂದು ವೇದಿಕೆ ಬೇಕಾಗುತ್ತೆ. ಆ ವೇದಿಕೆಗೋಸ್ಕರ ನಾವು ಕೂಡ ಹುಡ್ಕಾಡ್ತಾ ಇದ್ದೀವಿ. But I think we have chosen a right ವೇದಿಕೆ ಇದೆ, we will do it. ಏನಾಗುತ್ತೆ, ಒಂದು ಕ್ಷೇತ್ರದಲ್ಲಿ ನಾವು ಏನಾದ್ರು ಮಾಡಬೇಕು ಅಂತ ಹೋದಾಗ ಫಸ್ಟು ನಮ್ಮ ಅಂಗಳದಲ್ಲಿ ಏನಾಗಿದೆ ಅನ್ನೋದು ತಿಳ್ಕೊಬೇಕಾಗುತ್ತೆ. ಇವಾಗ ನಮ್ಮ ಹಳೆಹಳ್ಳಿ ಅಂತ ಕ್ಷೇತ್ರ ಬಂದಾಗ ಹಳೆಹಳ್ಳಿ ಅಂತ ಎಲ್ಲಿದೆ ಅಂತಲೇ ಜನಕ್ಕೆ ಗೊತ್ತಾಗ್ತಾ ಇರಲಿಲ್ಲ ಮುಂಚೆ. ದಿಬ್ಬೂರಹಳ್ಳಿ ಕೆಳಗಡೆಯಿಂದ ಯಾರು ಇಳಿದು ಬರ್ತಾನೆ ಇರಲಿಲ್ಲ, ಯಾರು ಕೂಡ ಬರ್ತಾ ಇರಲಿಲ್ಲ. ಯಾಕೆ ಬರ್ತಾ ಇರಲಿಲ್ಲ ಅಂತಂದ್ರೆ ಯಾರೋ ಇದ್ದಾರೆ ಆ ಕಡೆ, ನಮ್ಮ ಊರವ್ರು ಇದೆ, ನಮ್ಮ ಕ್ಷೇತ್ರದವ್ರು ಅಂತಾನೆ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ, ಆಯ್ತಾ? ಸೊ ಈ ಥರ ಪರಿಸ್ಥಿತಿ ಇದ್ದಾಗ ಎಲ್ಲಿ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಿರುತ್ತೋ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ಬೇಕು ಸಾಲ್ವ್ ಮಾಡೋದಕ್ಕೆ ಅಂತ ನಮ್ಮ ಕ್ಷೇತ್ರನ ಆಯ್ಕೆ ಮಾಡ್ಕೊಂಡಿದ್ದೀನಿ, ನಮ್ಮ ಸ್ವಂತ ಊರನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಆದರೆ ನೀವು ಹೇಳಿದ್ರಿ ತಾಲೂಕು ಮಟ್ಟ ಅಂತ, ನಾನು ಎಲ್ಲರಿಗೂ ಮುಕ್ತವಾದ ಆಪರ್ಚುನಿಟಿ ಕೊಟ್ಟಿದ್ದೆ ಈವೆಂಟಲ್ಲಿ. ಎಲ್ಲ ಕಡೆಯಿಂದನೂ ಜನ ಬಂದರು, ಎಲ್ಲ ಕಡೆಯಿಂದನೂ ಆಟ ಆಡಿದ್ದಾರೆ. ಹೌದು, ಇಷ್ಟಪಡಲ್ಲ. ಒಂದು ಹೇಳಕ್ಕೆ ಮಾತ್ರ ಇಷ್ಟಪಡ್ತೀನಿ, ನಾನು ಒಂದೊಂದು ಮನೆಗೆ ಒಂದೊಂದು ಗ್ರ್ಯಾಜುಯೇಟ್ ಇದ್ದಾರೆ ಅಂತ ನನಗೆ ಗೊತ್ತಿದೆ. ಆ ಗ್ರ್ಯಾಜುಯೇಟ್ನ ಹೆಂಗೆ ಸ್ಟ್ರೆಂತ್ ಮಾಡಬೇಕು ಅನ್ನೋ ಕೆಲಸದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದು ಚಿಕ್ಕದಾಗಿ ಸ್ಟಾರ್ಟ್ ಆಗಿರ್ಬೋದು, ದೊಡ್ಡ ಮಟ್ಟದಲ್ಲಿ ತುಂಬ ದಿವಸಗಳೇನಿಲ್ಲ, ದೊಡ್ಡ ಮಟ್ಟದಲ್ಲಿ ಜನಗಳಿಗೆ ಜಾಬ್ಸ್ ಆಗಕ್ಕೆ ಸ್ಟಾರ್ಟ್ ಆಗ್ತಾ ಇದೆ, ಎಲ್ಲ ಕಡೆ ಸ್ಟಾರ್ಟ್ ಆಗಿದೆ. ಮುಂದಿನ ದಿನಗಳಲ್ಲಿ ಆ ಮಕ್ಕಳೇ ತಿರ್ಗಾ ರಿವರ್ಸ್ ಬರ್ತಾರೆ ಕ್ಷೇತ್ರಕ್ಕೆ, ಆ ಮಕ್ಕಳೇ ಕೆಲಸ ಮಾಡ್ತಾರೆ. ನಾನು ಅದ್ರಲ್ಲಿ ಬಿಲೀವ್ ಮಾಡ್ತೀನಿ. ಸೊ ನನ್ನ ಆಸೆ ಇಷ್ಟೇ, ಎವ್ರಿ ಮನೆಯಲ್ಲಿ ಯಾರ್ಯಾರೋ ಒಬ್ಬ ಗ್ರ್ಯಾಜುಯೇಟ್, ಒಂದು ಹೆಣ್ಮಗು ಒಂದು ಗಂಡು ಮಗು ಯಾರಿದ್ದಾರೋ ಅವ್ರನ್ನ ಶಕ್ತಿಗೂಡಿಸ್ಬೇಕು. ಸೊ ಅವ್ರ ಶಕ್ತಿಗೂಡಿಸಿದ್ರೆ ಇಡೀ ಫ್ಯಾಮಿಲಿನ ಶಕ್ತಿಗೂಡಿಸ್ದಂಗೆ ಅಂತ ನನ್ನ ಅನುಭವ.
ಸಂದೀಪ್ ರೆಡ್ಡಿ ಅವರು.
ಸರ್, ಸಂದೀಪ್
ನೋಡಿ, ನಮ್ಮ ತಾತ ಮುನ್ಶಾಮಪ್ಪ ಅವರು, ಆಯಿತಾ, ಅವ್ರ ರಾಜಕೀಯ ಸ್ಟಾರ್ಟ್ ಆಗಿದ್ದು ಕಾಂಗ್ರೆಸ್ ಮುಖಾಂತರ, ಆಯಿತಾ? ಕಾಂಗ್ರೆಸ್ಸಲ್ಲಿ ಗೆಲ್ತಾರೆ, ಆಯಿತಾ, ಒಂದ್ಸಲಿ ಗೆಲ್ತಾರೆ. ಆವತ್ತಿನ ಸಿದ್ಧಾಂತಗಳು of Congress was totally different. ಆವತ್ತು ದಿನದ ಸಿದ್ಧಾಂತಗಳು ಬೇರೆ ಇತ್ತು. ಅದಿಷ್ಟ ಆಗಿಲ್ಲ ಅಂದ್ಬಿಟ್ಟೆ ನೆಕ್ಸ್ಟು ಜೆಡಿಎಸ್ಗೆ ಬರ್ತಾರೆ ನಮ್ಮ ತಾತ. ಜೆಡಿಎಸ್ ಬಂದು ಎರಡು ಸರಿ ಗೆಲ್ತಾರೆ ಈ ಕ್ಷೇತ್ರದಲ್ಲಿ, ಆಯಿತಾ? ಮೂರನೇ ಸಲ ಇಂಡಿಪೆಂಡೆಂಟ್ ಆಗಿ ನಿಲ್ತಾರೆ, ಕೇವಲ 500 ಓಟಿಂದ ಸೋಲ್ತಾರೆ. ಅಂದರೆ ನಾಲ್ಕನೇ ಸಲಿನೂ ಜನ ಕೈ ಹಿಡಿತಾರೆ ನಮ್ಮ ತಾತನ, ಆಯಿತಾ? ಇದರಿಂದ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಆವತ್ತು ಕೂಡ ನಮ್ಮ ತಾತ ಸಿದ್ಧಾಂತ ಒಂದೇ ಇದ್ದಿದ್ದು, ಜನಗಳಿಗೆ ಹೆಂಗಾರು ಮಾಡಿ ಒಳ್ಳೇದು ಮಾಡಬೇಕು, ಯಾವ ಪಕ್ಷದಿಂದ ಬಂದ್ರೇನೋ ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ. ಆದರೆ ನಮ್ಮ ಕ್ಷೇತ್ರದಲ್ಲಿ ನಾನು ಅಬ್ಸರ್ವ್ ಮಾಡಿದಾಗ ನಮ್ಮ ಕ್ಷೇತ್ರದಲ್ಲಿ ನಮ್ಮ ತಾತ ಚೂಸ್ ಮಾಡಿದ JDS one of the best ಕ್ಷೇತ್ರ. ನಾನು ಯಾವತ್ತೂ ಹೇಳ್ತೀನಿ, ರವಿ ಅಣ್ಣನ ಜೊತೆ ಸೇರಿಕೊಂಡೇ ಕೆಲಸ ಮಾಡೋದು ಅಂತ ನಾನು ಹಿಂದಿನ ದಿನಗಳಲ್ಲೂ ಹೇಳಿದ್ದೆ, ನಾನು ಇವತ್ತು ಅದಕ್ಕೆ ನಿಲುವಾಗಿದ್ದೀನಿ. ನಮ್ಮ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ತಾ ಇರೋದು ಜೆಡಿಎಸ್ನ ಬಲಪಡಿಸೋಕ್ಕೆ. ಎಷ್ಟಾದರೆ ಅಷ್ಟು ನಾವು ಜೆಡಿಎಸ್ನ ಬಲಪಡಿಸ್ತೀವಿ. ಮುಂದಿನ ದಿನಗಳಲ್ಲೂ ಅವ್ರ ಜೊತೆ ಕೆಲಸ ಮಾಡ್ತೀವಿ.
ಸರ್, ಜೆ
ಮಾತುಕತೆಗಳಾಗಿಲ್ಲ. ನಾನು ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ರವಿಯಣ್ಣ ಅವ್ರು ಯಾರನ್ನ ಜೆಡಿಎಸ್ ಇಂದ ನಿಲ್ಲಿಸ್ತಾರೆ, ಯಾವ ವ್ಯಕ್ತಿನ ನಿಲ್ಲಿಸ್ತಾರೋ ಆ ವ್ಯಕ್ತಿನ ನಾನು ಗೆಲ್ಸ್ಕೊಬರೋ ಕೆಲಸ ನಾನು ಮಾಡ್ತೀನಿ.
ಒಂದು ಸೀಟ್ ಕೂಡ ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಗೆಲ್ಲಕ್ಕೆ ಬಿಡೋದಿಲ್ಲ ನಾನು.
ಸರ್, ಜೆಡಿ
ಹೋದ್ರೆ ಆವತ್ತಾರು ಒಂದು ಕ್ಲಾರಿಟಿ ಬರುತ್ತೆ ಜನಕ್ಕೆ ರಾಜಕೀಯದಲ್ಲಿ. ಯಾಕಂದ್ರೆ ಇವತ್ತು ಏನಾಗಿದೆ ಅಂದ್ರೆ ಎಲ್ಲ ಹೈಯರ್ ಕಮ್ಯುನಿಟೀಸೇ ಆಳ್ತಾ ಇದ್ದಾರೆ ರಾಜಕೀಯವಾಗಿ. ಇದು ಮೀಸಲಾತಿ ಬಂತು ಅಂತಂದ್ರೆ ನನಗಷ್ಟು ಖುಷಿ ಆಗೋದು ಇನ್ನು ಯಾರಿಗೂ ಇಲ್ಲ. ಯಾಕಂದ್ರೆ ಆ ಥರದೊಂದು ಕ್ಯಾಂಡಿಡೇಟ್ ಹೊರಗಡೆ ಬರಲಿ, ಅವ್ರಿಗೆ ಬ್ಯಾಕ್ ಬೋನ್ ಆಗಿ ನಾನು ನಿಲ್ತೀನಿ. ನಿಂತ್ಬಿಟ್ಟು ಆ ವಿದ್ಯಾರ್ಥಿ, ಯಾವ ವಿದ್ಯಾರ್ಥಿ ಆ ಕೆಪಾಸಿಟಿ ಇದೆಯೋ ಅವನ್ನ ಗೆಲ್ಸ್ಕೊ ಬರೋ ಕೆಲಸ ನಂದು ನನ್ನ ಕ್ಷೇತ್ರದಲ್ಲಿ. ಅಲ್ಲೇ ಜೆಡಿಎಸ್ ಅಲ್ಲಿ ಯಾರು ಅನೌನ್ಸ್ ಮಾಡ್ತಾರೋ ಲೀಸ್ಟ್ ಅವ್ರಿಗೆ ನಾವು ಬ್ಯಾಕಲ್ಲಿ ನಿಂತ್ಕೊಳ್ತೀವಿ ಮುಂದಿನ ದಿನಗಳಲ್ಲಿ. ಅದು ಮೀಸಲಾತಿ ಬಂತು ಅಂತ ನಾವು ಓಡೋಗೋ ಪಕ್ಷದ ನಾವು ಬಂದಿಲ್ಲ. ಮೀಸಲಾತಿ ಬಂದ್ರೇನು ಅಷ್ಟೇ, ಬಂದಿಲ್ಲ ಅಂದ್ರೂ ಅಷ್ಟೇ, we will support JDS.
Sir, ಇದು
ವಕ್ಫ್ ಬೋರ್ಡ್ ಅಂತ ಬಂದಾಗ ತುಂಬ ಜನಕ್ಕೆ ಒಂದು ತಪ್ಪು ಅಭಿಪ್ರಾಯ ಇದೆ. ಫಸ್ಟ್ ಒಂದು ಅರ್ಥ ಮಾಡ್ಕೊಬೇಕಾಗಿರೋದು, ಕಾಂಗ್ರೆಸ್ ಅವ್ರು ಹೇಳಿದ್ನ ವಕ್ಫ್ ಬೋರ್ಡ್ ಅಂತ ಒಪ್ಕೊಳಕ್ ಬರಲ್ಲ. ವಕ್ಫ್ ಬೋರ್ಡ್ ಅಂದ್ರೆ ಏನು ಅಂತಂದ್ರೆ ಫಸ್ಟ್ ಅರ್ಥ ಮಾಡ್ಕೊಬೇಕಾಗುತ್ತೆ. ನಮ್ಮ ಮುಸ್ಲಿಂ ಬಾಂಧವರು ಏನಿದ್ದಾರೆ ನಮ್ಮ ಕ್ಷೇತ್ರದಲ್ಲಿ, ಅಲ್ಲಿ ಎಲ್ಲ ಕಡೆ ಏನಿದ್ದಾರೆ, ಫಸ್ಟ್ ಅವರೆಲ್ಲ ಇಂಡಿಯನ್ಸ್, ನಾವೆಲ್ಲ ಇಂಡಿಯನ್ಸ್. ಇಂಡಿಯನ್ಸ್ಗೆಲ್ಲ ಒಂದೇ ರೂಲ್ ಇರಬೇಕು ಅನ್ನೋ ಒಂದು ಆಸೆ ಅಷ್ಟೇ. ಇದು ವಕ್ಫ್ ಬೋರ್ಡ್ ಏನಾಗಿತ್ತು, ಎಲ್ಲೋ ಒಂದು ಕಡೆ ಇದು ತಪ್ಪು ದಾರಿಗೆ ಎಳಿತಾ ಇತ್ತು. ಎಷ್ಟೊಂದು ಲ್ಯಾಂಡ್ಗಳಿರ್ಬೋದು, ಎಷ್ಟೋ ಜಮೀನುಗಳಿರ್ಬೋದು, ಕ್ಲಾರಿಟಿ ಇರ್ತಾ ಇರಲಿಲ್ಲ. ಯಾಕಂದ್ರೆ ಇವತ್ತು ನೋಡಿ ಹೇಳ್ತೀನಿ, ನಮ್ಮಲ್ಲಿ ಧರ್ಮಗಳು ಯಾವ್ಯಾವ ಇದೆ? ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಮೂರು ಧರ್ಮ ಇದೆ. ಮೂರು ಧರ್ಮಕ್ಕೂ ಒಂದೇ ಥರ ಲಾ ಇದೆ ನಮ್ಮ ಇಂಡಿಯಾಲಿ, ಕರೆಕ್ಟ್ ಒಪ್ಕೊಂತೀರಾ? ಆದರೆ ವಕ್ಫ್ ಬೋರ್ಡ್ಗೆ ಮಾತ್ರ ಬೇರೆ ಲಾ ಇತ್ತು. ಯಾವುದೇ ಥರ ರೂಲ್ಸ್ ಏನಾದ್ರು ತರಬೇಕು ಅಂದ್ರೆ ವಕ್ಫ್ ಬೋರ್ಡ್ ಅಂಡ್ರಿಗೆ ಹೋದ್ರೆ ಈವನ್ ಸುಪ್ರೀಂ ಕೋರ್ಟ್ಗೂ ಹೋಗಕ್ಕಾಗ್ತಾ ಇರಲಿಲ್ಲ. ಅದನ್ನ ಬರೀ ಅದನ್ನ ಚೇಂಜ್ ಮಾಡಿದ್ದಾರೆ ಅಷ್ಟೇ ಬಿಟ್ಟರೆ ಇದರಿಂದ ಮುಸ್ಲಿಂ ಬಾಂಧವರಿಗೆ ಯಾವುದೇ ಆದಂಥ ತೊಂದರೆಗಳಿಲ್ಲ. ಇದರಿಂದ ಇನ್ನೂ ಬೆಟರ್ ಆಗಿದೆ. ಇವಾಗ ಹೇಳ್ತೀನಿ, ತಲಾಕ್ ಅಂತ ಬಂತು, ಮೂರು ಸಲ ತಲಾಕ್ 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 ಅಂದಿದ ತಕ್ಷಣ ತಲಾಕ್ ಆಗ್ಬಿಡೋದು ಹೆಣ್ಮಕ್ಳಿಗೆ. ಎಷ್ಟು ಜನ ಹೋಗ್ತೀರಾ 2025ರಲ್ಲಿ? ಬರೀ ನಾವು ಕೂತಿದ ಕಡೆ ಫೋನಲ್ಲಿ ಕೂತ್ಕೊಂಡು ತಲಾಕ್ ಅಂದ್ರೆ ತಲಾಕ್ ಆಗೋ ಥರ. ಅದೇ ಇದೆ ಅಂತಂದ್ರು ಅದನ್ನ ಗೌರ್ಮೆಂಟ್ ಅಂಡರಲ್ಲಿ ತೊಗೊಂಬಂದಾಗ, ನಮ್ಮ ಕೋರ್ಟ್ ಇದ್ರಲ್ಲಿ ತಗೊಂಡ್ಬಂದಾಗ ಹೆಣ್ಮಕ್ಳಿಗೆ ಸೆಕ್ಯೂರಿಟಿ ಸಿಗುತ್ತೆ. ಇದನ್ನ ಯಾಕೆಂದ್ರೆ ಅವ್ರನ್ನ ಬರೀ ಮೈನಾರಿಟಿಯಾಗೆ ಇಡೋದಲ್ಲ, ಮುಸ್ಲಿಂ ಬಾಂಧವ್ರನ್ನ ನಮ್ಮ ಜೊತೆ ಸೇರಿಸ್ಕೊಂಡು ನಮ್ಮ ಜೊತೆನೇ ಎತ್ಕೊಂಡು ಅವ್ರನ್ನ ಮೇಲೆ ಎತ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಅವ್ರು ನಮ್ಮ ಇಂಡಿಯಾಲಿ ಇದ್ಮೇಲೆ ಅವ್ರು ನಮ್ಮ ಇಂಡಿಯನ್ಸ್, ಅವ್ರನ್ನ ನಾವು ಸಪ್ರೇಟಾಗಿ ನೋಡೋಕ್ಕೆ ಬರೋದಿಲ್ಲ, ಆಯ್ತಾ? ನಾವು ಜೊತೆಯಲ್ಲಿ ಸೇರ್ಕೊಂಡು ಮಾಡ್ಬೇಕಾಗತ್ತೆ. ಈ ವಕ್ಫ್ ಬೋರ್ಡ್ ಏನು ಮಾಡೋದು, ಅದನ್ನ ದ್ವೇಷದ ರೀತಿಗೆ ತಗೊಂಡು ಹೋಗೋದು. ಇದೇ ಕಾಂಗ್ರೆಸ್ ಸರ್ಕಾರ ಮೊನ್ನೆ ಪಾರ್ಲಿಮೆಂಟಲ್ಲಿ ಡಿಸ್ಕಷನ್ ನಡಿಬೇಕಾದ್ರೆ ಇದೇ ರಾಹುಲ್ ಗಾಂಧಿ ಮಲ್ಕೊಂಡು 3 ಗಂಟೆಗೆ ವಾಪಸ್ ಬಂದವರು. ಇವರು ವಕ್ಫ್ ಬೋರ್ಡ್ ಬಗ್ಗೆ ಮಾತ್ರ ಲಕ್ಷಣಗಳು ಇಲ್ಲ, ಯಾವುದೇ ಥರ ಸಪೋರ್ಟ್ ಇಲ್ಲ. ಅವ್ರಿಗೆ ಅಷ್ಟು ಇದ್ದಿತ್ತು ಅಂದರೆ ವಕ್ಫ್ ಬೋರ್ಡ್ನ ನಾವು ಸೇಫ್ ಗಾರ್ಡ್ ಮಾಡಬೇಕು ಅಂತ ಏನಾದ್ರು ಇತ್ತು ಅಂತಿದ್ರೆ ಸುಮ್ಮನೆ ಮಾತಾಡೋದಲ್ಲ, ಸದನದಲ್ಲಿ ತೋರಿಸ್ಬೇಕಾಗಿತ್ತು. ಅದು ತೋರಿಸ್ಲಿಲ್ಲ, ಯಾರೂ ತೋರಿಸ್ಲಿಲ್ಲ. ವೋಟ್ ಮಾಡಿದ್ದೀನಿ, ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬರುತ್ತೆ ಅಂತ ಅನ್ಕೊಳ್ಳೋಣ, ಆಯ್ತಾ? ಅಂದ್ರೆ ನಿಮ್ಮ ಲೆಕ್ಕದ ಪ್ರಕಾರ ನನಗೆ ಯಾವುದೇ ಥರ ಹೆಲ್ಪ್ ಬರಬಾರ್ದು ಅಂತಲ್ಲ, ಹಂಗಲ್ಲ. ಡೆಮೋಕ್ರಸಿ ಅದನ್ನೇ ಹೇಳೋದು. ಡೆಮೋಕ್ರಸಿ ನೀವು ಯಾರಿಗಾರು ವೋಟ್ ಮಾಡಿರೇನೋ, ಯಾರು ವಿನ್ ಆಗ್ತಾರೋ ಎಲ್ಲ ಸೇರ್ಕೊಂಡು ಆ ಕ್ಷೇತ್ರದ ಅಭಿವೃದ್ಧಿ ಕಡೆ ಕೆಲಸ ಮಾಡಬೇಕು. ನಾನು ಅದನ್ನೇ ಹೇಳಿದ್ದು, ನಾವು ರಾಜಕೀಯ 5 ವರ್ಷನೂ ಮಾಡಬಾರ್ದು, ಬರೀ ಒಂದೇ ವರ್ಷ ಮಾಡಬೇಕು. ಲಾಸ್ಟ್ ವರ್ಷ ರಾಜಕೀಯ ಮಾಡಬೇಕು, 4 ವರ್ಷ ಕೆಲಸ ಮಾಡಬೇಕು. ನಾವು ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಲಿಲ್ಲ ಅಂದರೆ, ನಾನು ಮೊನ್ನೆನೂ ಅದನ್ನೇ ಹೇಳಿದ್ದು, ಇವತ್ತು ನಮ್ಮ ಕ್ಷೇತ್ರದಲ್ಲಿ ಜೆಡಿಎಸ್ ಇದೆ ಅಂತ ಒಂದೇ ಒಂದು ಕಾರಣಕ್ಕೆ ಯಾವುದೇ ಥರ ಅನುದಾನ ಕೊಡ್ತಾ ಇಲ್ಲ ರವಿಯಣ್ಣ ಅವರಿಗೆ. ಇದರಿಂದ ಕಾಂಗ್ರೆಸ್ ಅವರು ವೋಟ್ ಮಾಡಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅವರು ಒಂದು 35,000 40,000 ಜನ ವೋಟ್ ಮಾಡಿದ್ದಾರೆ ಅವರಿಗೆ. ಹಂಗಾರೆ ಆ ಜನಗಳು ಸಫರ್ ಮಾಡ್ತಾ ಇದ್ದಾರಲ್ವಾ? ಇವಾಗ ಇವ್ರಿಗೆ ಅನುದಾನ ನಮ್ಮ ಕ್ಷೇತ್ರಕ್ಕೆ ಬರಲಿಲ್ಲ ಅಂದ್ರೆ, ಡೆವಲಪ್ಮೆಂಟ್ ಆಗಲಿಲ್ಲ ಅಂದ್ರೆ ಈ ಜನಕ್ಕೆ ಹೆಲ್ಪ್, ಈ ಜನಕ್ಕೂ ಪ್ರಾಬ್ಲಮ್ ಆಗುತ್ತಲ್ವಾ? ಸೊ ನಾನು ಹೇಳೋದೇನಂದ್ರೆ, ರಾಜಕೀಯನ ಲಾಸ್ಟ್ ವರ್ಷ ಮಾತ್ರ ಇಟ್ಕೊಬೇಕು, 4 ವರ್ಷ ಕೆಲಸ ಮಾಡಬೇಕು.
ಕೆಲಸ ಒಬ್ಬರು ಲೀಡರ್ ಅಂತ ಚೂಸ್ ಮಾಡ್ಕೊಂಡಿದ್ದೀವಿ. ಯಾರು? ನಮ್ಮ ರವಿ ಅವರು MLA ಆಗಿದ್ದಾರೆ ಈ ಕ್ಷೇತ್ರಕ್ಕೆ, ಆಯಿತಾ? ನಮ್ಮ MLA ಅವ್ರನ್ನ ಬಿಟ್ಟು ಮಾತಾಡೋ ಅವಶ್ಯಕತೆ ಇರೋದಿಲ್ಲ. ಎಷ್ಟೇ ಆದ್ರೇನು ನಾವು MLA ಮುಖಾಂತರನೇ ಯಾವುದೇ ವಿಷಯನ ಮುಂದೆ ತರಕ್ಕೆ ಸಾಧ್ಯ. ಯಾಕಂದರೆ ಹೋಗ್ಬಿಟ್ಟು ಸದನದಲ್ಲಿ ಮಾತಾಡೋರು ಯಾರು? MLA ಅವ್ರು ಮಾತಾಡೋದು. ನಾವು ಯಾರೂ ಹೋಗಿ ಮಾತಾಡೋದಕ್ಕಾಗೋದಿಲ್ಲ. ನಾವು ಹೇಳಿದ ತಕ್ಷಣ ನಿಲುವು ಬರಬೇಕು ಅಂತಿಲ್ಲ. ಒಂದು MLA ಮಾತು ಕೇಳಿದ್ರೆ ಇರೋರು ನಮ್ಮ ಮಾತು ಕೇಳ್ತಾನೆ ಅನ್ನೋದಕ್ಕೆ ಯಾವುದೇ ಥರ ಗ್ಯಾರಂಟೀಸ್ ಇರೋದಿಲ್ಲ. ಆದರೆ ಸರ್ಕಾರದ ಕಣ್ ತೆಗೆಸ್ಬೇಕು ಅಂತ ಬಂದಾಗ ಆಸ್ ಎ ಕಾಮನ್ ಮ್ಯಾನ್ ಎಲ್ಲರೂ ಎದ್ದೇಳ್ಬೇಕಾಗುತ್ತೆ. ಆ ಧ್ವನಿ ನಾನು, ಆ ಕಾಮನ್ ಮ್ಯಾನ್ ಧ್ವನಿಯಾಗಿ ನಾನು ಎದ್ದೇಳ್ತಾ ಇದ್ದೀನಿ ಅಷ್ಟೇ ಬಿಟ್ಟರೆ, ಆದರೆ ನಮ್ಮ ಪರವಾಗಿ ಮಾತಾಡೋದು ನಮ್ಮ MLA Ravi ಅಣ್ಣವರೇ ಮಾತಾಡಬೇಕು. ನಮ್ಮ ರವಿ ಅಣ್ಣವರೇ ಫೈಟ್ ಮಾಡಬೇಕು ಏನೇ ಇದ್ರೇನು. ನಮ್ಮ ಜನಬಲ ಅವ್ರು ಕೊಟ್ಟಿರೋದೇ ಆ ಕಾರಣಕ್ಕೋಸ್ಕರ. ಅದಕ್ಕೆ ಅಲ್ವಾ ಡೆಮೋಕ್ರೆಟಿಕಲ್ಲಿ MLA ಮಾಡಿರೋ ಕಾರಣನೇ ಅದಕ್ಕೆ, ಆ ಫೈಟ್ ಮಾಡಲಿ ಅಂತಲೇ ಕೊಟ್ಟಿರೋದು ಆಯುಧನ. ಸೊ ನಾನು ಹೇಳೋದಿಷ್ಟೇ, ಬೇರೆ ಸರ್ಕಾರಗಳನ್ನ ತಿಳ್ಕೊಂಡು ನಮ್ಮ ಕ್ಷೇತ್ರಕ್ಕೆ ಏನು ಬೇಕೋ ಅಭಿವೃದ್ಧಿ ಮಾಡಲಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆಯಲ್ವಾ, ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ಮುಂದಿನ ಸಲ ಕಾಂಗ್ರೆಸ್ಸೇ ಗೆಲ್ಬೋದು, ನಮ್ಗೆ ಗೊತ್ತಿಲ್ಲ. ಫಸ್ಟ್ ಅಭಿವೃದ್ಧಿ ಮಾಡಲಿ. ಅಭಿವೃದ್ಧಿ ಮಾಡಿದ್ರೆ ಓಟುಗಳು ಕೊಡಿ ಅನ್ನೋದು ತಪ್ಪಾಗುತ್ತೆ. ಕಂಟ್ರಿ ಯಾರು ಯಾರ ಪಕ್ಷದಿಂದ ಬೇಕಾದ್ರೂ ಬರ್ಬೋದು. ನಮಗೆ ಇಷ್ಟ ಆಗಿದ್ದ ಪಕ್ಷಕ್ಕೆ ಕೆಲಸ ಮಾಡ್ತೀವಿ. ಅದಕ್ಕೇನು ಸೇರ್ಪಡೆ ಅಂತ ಹೊಸ ಹೆಸರು ಕೊಡೋದು ಬೇಡ. ಸೇರ್ಪಡೆ ಇದರಿಂದ ಪ್ರಾಬ್ಲಮ್ಗಳೇ ಜಾಸ್ತಿ. ಸೇರ್ಪಡೆಗಿಂತಲೂ ಕೆಲಸದ ಕಡೆ ಗಮನ ಕೊಡಬೇಕು. ಯಾವ ಪಕ್ಷ ನಿಮಗೆ ಸರಿಯಾಗಿ ಕೆಲಸ ಮಾಡ್ತಾ ಇದ್ದೋ ಆ ಪಕ್ಷಕ್ಕೆ ಬೆಂಬಲ ನೀಡಬೇಕು.
ಸರ್, ನಿಮ್ಮ
ಅದೇ ವಕ್ಫ್ ಬೋರ್ಡಿಂದ ಪ್ರಾಬ್ಲಮೇ ಜಾಸ್ತಿ ಆಗಿತ್ತು, ಸೊಲ್ಯೂಷನ್ಸ್ ತರ್ತಾ ಇದ್ದಾರೆ. ಇಷ್ಟು ದಿವಸ ಜನಗಳನ್ನ ತಪ್ಪು ದಿಕ್ಕಿಗೆ ಎಳೆದಿದ್ರು, ಇವತ್ತು ಸೊಲ್ಯೂಷನ್ಸ್ ತರ್ತಾ ಇದ್ದಾರೆ ಎಲ್ಲ ಸರ್ಕಾರಗಳು. ಇವತ್ತು NDA ಜೊತೆ ಏನು ಒಪ್ಪಂದ ಮಾಡ್ಕೊಂಡಿದ್ದಾರೆ ನಮ್ಮವರು, ಎಸ್ಪೆಷಲಿ BJP ಜೊತೆ ಏನು ಒಪ್ಪಂದ ಮಾಡ್ಕೊಂಡಿದ್ದಾರೆ JDS ಅವರು, ಈ ಸಂದರ್ಭಕ್ಕೆ ಮಾಡ್ಕೊಂಡಿದ್ದಾರೆ. ಬಟ್ ಪಕ್ಷಾತೀತವಾಗಿ ಕ್ಷೇತ್ರದಲ್ಲಿ ನೋಡಿದಾಗ JDS separate ಆಗೇ ಇದೆ. JDS ಅನ್ನೋದು ಒಂದು ಎಮೋಷನ್ ನಮ್ಮ ಕ್ಷೇತ್ರದಲ್ಲಿ, JDS Congress ಅನ್ನೋದು ಒಂದು ಎಮೋಷನ್ ನಮ್ಮ ಕ್ಷೇತ್ರದಲ್ಲಿ. ಅಲ್ಲೆಲ್ಲೋ ಒಂದಾಯ್ತು ಅಂತ ಇಲ್ಲಿ ಒಂದಾಗಲ್ಲ, ಆಯ್ತಲ್ವಾ? ಅಲ್ಲಿ ಇನ್ನೂ ಜನಗಳಲ್ಲಿ ಏನಿದೆ, JDS JDS ಆಗಿ ಉಳ್ಕೊಂಡಿದೆ, ಕಾಂಗ್ರೆಸ್ ಕಾಂಗ್ರೆಸ್ ಆಗಿ ಉಳ್ಕೊಂಡಿದೆ, BJP BJP ಆಗಿ ಉಳ್ಕೊಂಡಿದೆ, ಹೊಂದಾಣಿಕೆಯಾಗಿ ಉಳ್ಕೊಂಡಿಲ್ಲ ಎಲ್ಲೂ. ಅದು ಅಲ್ಲಿನ ಸರ್ಕಾರಗಳು ಆ ನಿಟ್ಟಿನಲ್ಲಿ ಏನು ಡೆವಲಪ್ ಮಾಡಬೇಕು ಅದು ಅಲ್ಲೂ ಹೊಂದಾಣಿಕೆ. ಬಟ್ ನಮ್ಮ ಕ್ಷೇತ್ರದ ಹೊಂದಾಣಿಕೆ ಅಲ್ಲ. ಬಟ್ ಈ ಹೊಂದಾಣಿಕೆಯಿಂದ ನಮ್ಮ ಕ್ಷೇತ್ರಕ್ಕೆ ಏನಾದ್ರು ಅಭಿವೃದ್ಧಿ ಆಗುತ್ತೆ ಅಂದ್ರೆ ಯಾಕೆ ಆಗಬಾರ್ದು, ಒಳ್ಳೇದೇ. ಆ ರೀತಿಯಲ್ಲಿ ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ಯಾವ್ದಾದ್ರು ಒಂದು ಹೊಂದಾಣಿಕೆಯಿಂದ ನಮ್ಗೆ ಒಳ್ಳೇದಾಗುತ್ತೆ ಅಂತಂದ್ರೆ ಅಬ್ಸಲ್ಯೂಟ್ಲಿ. ನಿಮ್ಗೆ ಎಕ್ಸಾಂಪಲ್ ಕೊಡ್ತೀನಿ ಕೇಳಿ. ನಮ್ಮ ಸುಧಾಕರ್ ಅವರು, ಚಿಕ್ಕಬಳ್ಳಾಪುರ ಸುಧಾಕರ್ ಅವರು ಕಾಂಗ್ರೆಸ್ ಬಿಟ್ಟು BJPಗೆ ಹೋಗಿ BJP ಮುಖಾಂತರ ಹೋದಾಗಿಂದನೇ ಆ ಮೆಡಿಕಲ್ ಕಾಲೇಜ್ ತರಕಾಯ್ತು, ಡೆವಲಪ್ಮೆಂಟ್ಸ್ ತರಕಾಯ್ತು ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ. ಇಲ್ಲ ಅಂದಿದ್ರೆ ಕಾಂಗ್ರೆಸ್ಸಲ್ಲೇ ಉಳಿದಿದ್ರೆ ಆ ಡೆವಲಪ್ಮೆಂಟ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ಅವ್ರಿಗೆ ಯಾವ ಮಿನಿಸ್ಟರ್ ರೋಲು ಕೊಡ್ತಿರ್ಲಿಲ್ಲ, ಯಾವುದೇ ಥರ ಡೆವಲಪ್ಮೆಂಟ್ಗೆ ಆಪ್ಷನ್ ಕೊಡ್ತಿರ್ಲಿಲ್ಲ. ನಾವು ಜನಕ್ಕೋಸ್ಕರ ಕೆಲಸ ಮಾಡಬೇಕು, ಪಕ್ಷ ಇರೋದು ಸೆಕೆಂಡ್ರಿ. ಆಲ್ವೇಸ್ ಜನಕ್ಕೆ ಹೆಂಗೆ ಡೆವಲಪ್ಮೆಂಟ್ ಮಾಡೋ ನಿಟ್ಟಿನಲ್ಲಿ ನಾವು ಓಡಾಡಬೇಕು. ಹಾಗೂ BN Ravikumar ಅವರು ನಡ್ಸ್ಕೊಡಿರೋ ರೀತಿ, ನಿಮಗೆ BN Ravikumar ಬಗ್ಗೆ ಎಷ್ಟೊಂದು ಜನ ಗೊತ್ತಿಲ್ಲದ ಕೆಲವು ವಿಷಯ ಹೇಳಬೇಕು ನಿಮಗೆ. ನಮ್ಮ ತಾತ ಮುನ್ಶಾಮಪ್ಪ ಅವರಿಗೆ ಬ್ಯಾಕ್ ಬೋನ್ ಆಗಿ ನಿಂತಿದ್ದೆ ರವಿಕುಮಾರ್ ಅವರು, ನಮ್ಮ ರಾಜಣ್ಣ ಅವರಿಗೆ ಬ್ಯಾಕ್ ಬೋನ್ ಆಗಿ ನಿಂತಿದ್ದೆ ರವಿಕುಮಾರ್ ಅವರು. ಇವತ್ತು ಜನ ಅವ್ರು ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ ಅಂದರೆ ಯಾಕಂದ್ರೆ ಅವ್ರ ಹತ್ರ ಇದ್ದಿದ್ದು ಒಡನಾಟ, ಆಯಿತಾ? ಅವ್ರನ್ನ ನಾವು ಅವ್ರು ಏನು ಕೆಲಸ ಮಾಡಿದ್ದಾರೆ ಜೆಡಿಎಸ್ಗೆ, ಅವರ ಲೆವೆಲಲ್ಲಿ ಏನು ಕೆಲಸ ಮಾಡಿದ್ದಾರೆ, ಅದಕ್ಕೆ ನಾವು ಯಾವಾಗ ಶ್ಲಾಘನೀಯ, ಅದಕ್ಕೆ ನಾವೆಲ್ಲ ಸಪೋರ್ಟ್ ನಿಂತಿದ್ದೀವಿ. ನಮ್ಮ ಕೆಲವು ನಿಲುವುಗಳಿರುತ್ತೆ, ಆ ಮೂಮೆಂಟಲ್ಲಿ ನಿಲುವುಗಳಿರುತ್ತೆ. ಈಗ ನಿಲುವಲ್ಲಿ ಏನಾಗುತ್ತೆ, ಆವತ್ತಿನ ದಿವಸಕ್ಕೆ ನಮ್ಮ ಇದರಲ್ಲಿ ನಮ್ಮ ಕ್ಷೇತ್ರದಲ್ಲಿ ಕೆಲವರು ಲೀಡರ್ಸ್ ರಿಕ್ವೈರ್ಮೆಂಟ್ ಇದ್ದಿದ್ದು ನಿಮ್ಮಂಥ ಒಬ್ರು ಲೀಡರ್ ಎದ್ದೇಳಬೇಕು, ಏನಾದ್ರು ಮಾಡಬೇಕು, ಈ ಕ್ಷೇತ್ರದಲ್ಲಿ ಮಾಡಬೇಕು, ನಮಗೆ ಆದ ಯಾವುದು ಏನು ಜನಗಳಿಗೆ ಸೇವೆ ಮಾಡಬೇಕು, ನೀವು ಮುಂದಿನ ದಿನಗಳಲ್ಲಿ ಬರಬೇಕು ಕ್ಷೇತ್ರಕ್ಕೆ ಅಂತ ಬಂದಾಗ ಆ ನಿಲುವು ತಗೊಳ್ಳೇಬೇಕಾಗುತ್ತೆ. ಎಷ್ಟೊಂದು ಜನ ಆವತ್ತು ಹೇಳಿದ್ರು, ಸಂದೀಪ್ ರೆಡ್ಡಿ ಅವ್ರು ಬಂದಿದ್ದಾರೆ ಎಲೆಕ್ಷನ್ ಟೈಮಲ್ಲಿ ನಾಮಿನೇಷನ್ ವಾಪಸ್ ತಗೊಳ್ತಾರೆ ಅಂತ. ನಾನು ನಾಮಿನೇಷನ್ ಯಾವುದೇ ವಾಪಸ್ಸು ತಗೊಂಡಿಲ್ಲ, ನಾನು ಫೇಸ್ ಮಾಡಿದ್ದೀನಿ ಎಲೆಕ್ಷನ್ನ. ನನಗನ್ಸುತ್ತೆ ಅದನ್ನು ನಮ್ಮ ತಾತನ ಬ್ಲಡ್ ಅದು, ನಾವು ಅದನ್ನು ಮಾಡೇ ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ನಡ್ಕೊಂಡು ಹೋಗ್ತೀವಿ.
ಸಂದೀಪ್
ತುಂಬ ಹೇಳೋಕ್ಕಾಗಲ್ಲ, ನಮ್ಮ ರಕ್ತದ ಕೊಡುಗೆನೇ ಜಾಸ್ತಿ ಇದೆ, ನಾವು ಹೇಳೋದೇ ಬೇಡ. ನಾನು ಹೇಳ್ತಾ ಇನ್ನೆಲ್ಲ, ನಮ್ಮ ಮುನ್ಷಮ್ಮಪ್ಪ ಅವ್ರನ್ನ ಜ್ಞಾಪಿಸ್ಕೊಂಡ್ರೆ ಸಾಕು, ನಮ್ಮ ಕ್ಷೇತ್ರಕ್ಕೆ ಏನು ಕೊಡುಗೆ ಕೊಟ್ಟಿದ್ದೀವಿ ಅಂತ ಗೊತ್ತಾಗ್ತಾ ಹೋಗುತ್ತೆ. ಆದ್ರೂ ಹೇಳ್ತೀನಿ, ನಾವು ಅದನ್ನು ಒಂದು ಯಂಗ್ಸ್ಟರ್ ಆಗಿ ಬಂದಿದ್ದೀವಿ ರಾಜಕಾರಣಕ್ಕೆ. ಇಷ್ಟೇ ಹೇಳಬಲ್ಲೆ, ನನ್ನ ಕೈಯಲ್ಲಿ ಆಗ ಸಹಾಯ ಮಾಡ್ತಾ ಹೋಗ್ತೀನಿ. ಮಕ್ಕಳಿಗೆ ಜಾಬ್ಸ್ ಇರ್ಬೋದು, ಯುವಕರಿಗೆ ಜಾಬ್ಸ್ ಇರ್ಬೋದು, ಎಲ್ಲೆಲ್ಲಿ ಪ್ರೋತ್ಸಾಹ ಕೊಡೋಕ್ಕಾಗುತ್ತೆ ಅಲ್ಲಿರ್ಬೋದು, ಹೆಲ್ತ್ ಫೆಸಿಲಿಟೀಸ್ ಇರ್ಬೋದು. ತುಂಬ ಜನಕ್ಕೆ ಗೊತ್ತಿದೆಯಲ್ಲ, ನನ್ನ ಹೆಲ್ಪ್ಲೈನ್ ಮುಖಾಂತರ ತುಂಬ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ. ಆಲ್ರೆಡಿ ಎಷ್ಟೊಂದು ಜನ ಅದರಿಂದ ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ನನ್ನ ಕೈಯಲ್ಲಿ ಆದಷ್ಟು ಮಾಡ್ತಾ ಹೋಗ್ತೀನಿ, ಆಯಿತಾ. ನಾನು ನಿಮ್ಮ ಥರ ಒಂದು ಕಾಮನ್ ಮ್ಯಾನ್, ನಾನು ಕೂಡ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಜಾಬ್ ಮಾಡ್ತೀನಿ. ಜಾಬ್ ಮಾಡಿ ನಾನು ಫ್ರೀ ಟೈಮಲ್ಲಿ ಬಂದು ನಾನು ಈ ಕೆಲಸಗಳು ಮಾಡ್ತೀನಿ. ಸೊ ನಾನು ಇಷ್ಟೇ ಹೇಳೋದು, ಎಲ್ಲರೂ ಕೈ ಹಿಡಿಬೇಕು. ನಮ್ಮ ಜನತೆಗೆ ಇಷ್ಟೇ ಹೇಳೋದು, ಒಂದು ನಿಮ್ಮ ಕ್ಷೇತ್ರಕ್ಕೆ ಬಂದಿರೋದು, ನಮ್ಮ ಕ್ಷೇತ್ರಕ್ಕೆ ಬಂದಿರೋದು, ನಿಮ್ಮ ಮಗನಾಗಿ ಬಂದಿದ್ದೀನಿ, ಸೊ ಕೈ ಹಿಡೀರಿ ಅಂತ ಹೇಳಿ. ಮಾಡಲ್ಲ ಜನ, ಯಾಕಂದರೆ ನಮ್ಮ ಹಿಂದುಳಿದಿದ್ದಾರೆ, ಅಲ್ಲಿಂದ ಯಾರು ಬರ್ತಾರೆ ಅನ್ನೋ ಒಂದು ಇದಿದೆ, ಆಯಿತಾ. ಈ ಕಡೆಗಾದರೂ ಸ್ವಲ್ಪ ರೈತರೆಲ್ಲ ಚೆನ್ನಾಗಿ ಸ್ವಲ್ಪ ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದಾರೆ. ಬಟ್ ನಮ್ಮ ದಿಬ್ಬೂರು ಕೆಳಗಡೆ ಯಾರೂ ಕೇಳೋರಿಲ್ಲ ಅವ್ರನ್ನ. ಸೊ ಅಲ್ಲಿ ಒಂದು ಏನಾದ್ರು ಒಂದು ಲೀಡರ್ಶಿಪ್ ತಂದು ಅವ್ರಿಗೆ ಹೆಲ್ಪ್ ಆಗಿ ನಿಂತ್ಕೊಬೇಕು ಅನ್ನೋ ಒಂದು ಕಾರಣಕ್ಕೆ ಅಲ್ಲಿನ ಕ್ಷೇತ್ರದಲ್ಲಿ ನಿಂತಿದ್ದೀನಿ. ಈ ಕಡೆ ಕ್ಷೇತ್ರದಲ್ಲೂ ನಂಗೆ ಯಾರ್ಯಾರು ಬಂದಿದ್ದಾರೋ ತಾಲೂಕು ಮಟ್ಟದಲ್ಲಿ, ನಮ್ಮ ಶಿಡ್ಲಘಟ್ಟ ತಾಲೂಕು ಮಟ್ಟದಲ್ಲಿ ಯಾರ್ಯಾರು ನನ್ನ ಹತ್ರ ಬಂದು ಸಹಾಯ ಕೇಳಿದಾರೋ ಅವ್ರಿಗೆಲ್ಲ ನಿಂತಿದ್ದೀನಿ. ಬಟ್ ನಮ್ಮ ಕಾರ್ಯಕ್ರಮಗಳು ಅಲ್ಲಿ ಜಾಸ್ತಿ ಯಾಕಿದೆ ಅಂತಂದರೆ ಅಲ್ಲಿನ ಪಾವರ್ಟಿ ಲೆವೆಲ್ ತುಂಬ ಜಾಸ್ತಿ ಇದೆ, ಆಯಿತಾ. ಎಲ್ಲಿ ಪಾವರ್ಟಿ ಲೆವೆಲ್ ಇರುತ್ತೋ ಅಲ್ಲಿ ಕೂತ್ ಕೆಲಸ ಮಾಡಬೇಕಾಗುತ್ತೆ. ಸುಮ್ಮನೆ ನಾನು ಇವತ್ತಿನ ಹೇಳ್ತೀನಲ್ಲ, ಇವತ್ತು ಜಂಗಮ್ ಕೋಟೆಯಲ್ಲಿ ಇರ್ಬೋದು, ಇವಾಗ ಜಂಗಮ್ ಕೋಟೆಯಲ್ಲಿ ರೈತರನ್ನ ಹೋಗಿ ನೋಡಿ ಚೆನ್ನಾಗಿದ್ದಾರೆ ಫೈನಾನ್ಷಿಯಲ್, ನನಗೂ ಖುಷಿ ಇದೆ, ಅವರ ಬೆಳವಣಿಗೆ ನನಗೆ ಖುಷಿ ಇದೆ. ಅದೇ ರೀತಿ ನಮ್ಮ ಕ್ಷೇತ್ರದಲ್ಲೂ ಆಗಬೇಕು, ದಿಬ್ಬೂರಹಳ್ಳಿ ಕ್ಷೇತ್ರದಲ್ಲೂ ಆಗಬೇಕು ಅಂತ ಒಂದು ಪಟ್ಟಣೆ ಅಷ್ಟೇ, ಇನ್ನೇನಿಲ್ಲ. ಜಾಗ ಇರುತ್ತೆ, ಯಾವುದು ಫಲವತ್ತವಾದ ಭೂಮಿ ಇರುತ್ತೆ ಅಲ್ಲಿ ಬರಬಾರ್ದು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್. ಎಲ್ಲಿ ಫಲವತ್ತವಾದ ಭೂಮಿ ಇಲ್ಲ, ಡೆಡ್ ಲ್ಯಾಂಡ್ಸ್ ಅಂತ ಕರಿತೀವಿ, ಎಲ್ಲಿ ಫಲವತ್ತು ಕಮ್ಮಿ ಇರುತ್ತೆ ಅಂತ ಕಡೆ ಇಂಡಸ್ಟ್ರಿಯಲ್ಸ್ ಬರಬೇಕು. ನಿಮ್ಗೆ ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ, ಇವಾಗ ದಿಬ್ಬೂರಹಳ್ಳಿ ಕ್ಷೇತ್ರ ಕಡೆ ಬನ್ನಿ, ನಿಮ್ಗೆ ತುಂಬ ಡೆಡ್ ಲ್ಯಾಂಡ್ಸ್ ನೋಡ್ತೀರಾ. ಬಟ್ ನೀವು ಜಂಗಮಕೋಟೆ ಕಡೆಗೆ ಹೋಗಿ ತುಂಬ ಒಳ್ಳೆ ಲ್ಯಾಂಡ್ಸ್ನ ನೋಡ್ತೀರಾ. ಒಳ್ಳೆ ಲ್ಯಾಂಡ್ಸ್ ಅಂದ್ರೆ ಗ್ರೀನ್ ಲ್ಯಾಂಡ್ಸ್ ಅಂತ ಕರಿತೀವಿ. ಅದರಿಂದ ರೈತರಿಗೆ ಒಳ್ಳೆ ನೀರಿರ್ಬೋದು, ಇವೆಲ್ಲ ಫೆಸಿಲಿಟೀಸ್ ಸಿಗ್ತಾ ಇರುತ್ತೆ. ನೀವು ಡ್ರೈ ಲ್ಯಾಂಡ್ಸ್ ಅಲ್ಲಿ ಇಂಡಸ್ಟ್ರೀಸ್ ಮಾಡಿದಾಗ ಜಾಬ್ಸು ಬರುತ್ತೆ, ಒಂದು ಜಾಬ್ಸ್ ಕೂಡ ಡೆವಲಪ್ ಆಗುತ್ತೆ, ಮತ್ತು ಅಲ್ಲಿನ ಏರಿಯಾ ಡೆವಲಪ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಬರುಗಾಡಿಗಳಲ್ಲಿ ಮಾಡಬೇಕು ಇಂಡಸ್ಟ್ರೀಸ್ನ ಯಾವತ್ತೂ ಅಷ್ಟೇ.
ನಾನೇ ವಿರೋಧ ಎಲ್ಲಿದ್ದೀನಿ ಅಂದರೆ ಪ್ರಾಪರ್ ಒಳ್ಳೊಳ್ಳೆ ಲ್ಯಾಂಡ್ಸ್ ಮೇಲೆ ಮಾಡಕ್ಕೆ ಹೋಗ್ಬಾರ್ದು ಅನ್ನೋದು ನನ್ನ ಇದು.
ಈಗ ಆಲ್ರೆಡಿ
ಸರ್ವೆ ಮಾಡಿದ್ದಾರೆ, ಇನ್ನೂ ಸೆಕೆಂಡ್ ರೌಂಡ್ ಸರ್ವೆ ಪೆಂಡಿಂಗ್ ಇದೆ. ಅದಾಗಲಿ ತುಂಬ ಜನ ಆಲ್ರೆಡಿ ಅಲ್ಲಿ ಕೆಲವರು ಅಬ್ಜೆಕ್ಟು ಮಾಡಿದ್ದಾರೆ, ಕೆಲವರು ಇದಾಗಿದ್ದಾರೆ, ಕೆಲವರು ಕೋರ್ಟ್ಗೂ ಹತ್ತಿದ್ದಾರೆ ಅದರ ವಿಷಯವಾಗಿ. ಸೊ ಅದು ಕೋರ್ಟಲ್ಲಿ ಇರೋದ್ರಿಂದ ಅದ್ರ ಮೇಲೆ ಮಾತಾಡೋಕ್ಕೆ ಇಷ್ಟಪಡಲ್ಲ ನಾನು. ಬಟ್ ಆದ್ರೇ ಒಂದು ಹೇಳ್ತೀನಿ ಕೇಳಿ, ಜಮೀನುಗಳು ಚೆನ್ನಾಗಿರೋ ಜಮೀನುಗಳ ಮೇಲೆ ಇಂಡಸ್ಟ್ರೀಸ್ ಬರಬಾರ್ದು. ಇದು ನನ್ನ ವೈಯಕ್ತಿಕವಾದ ನನ್ನ ಒಪಿನಿಯನ್. ಇದ್ದಾರೆ ತುಂಬ ಜನ ಇದ್ದಾರೆ ಅವ್ರಿಗೆ ಹೆಲ್ಪ್ ಮಾಡೋದಕ್ಕೆ.
ಸರ್, ಆ ಥರ ಏನಾದ್ರು?
ಆ 25% ಯಾರು ಫೇಲ್ ಆಗಿದ್ದಾರಲ್ಲ ಅವ್ರಿಗೆ ನಾನಿದ್ದೀನಿ, ಆಯಿತಾ? ನನ್ನ ಕಾಂಟ್ಯಾಕ್ಟ್ ಮಾಡಿ. ಆ 25% ಯಾರು ಫೇಲ್ ಆಗಿದ್ದಾರೋ ಅಷ್ಟು ಕ್ಯಾಂಡಿಡೇಟ್ಸ್ಗೂ ನಾನು ನಿಂತ್ಕೊತೀನಿ. ಏನು ಹೆಲ್ಪ್ ಬೇಕೋ ನನ್ನ ಕಡೆಯಿಂದ ನಾನು ಮಾಡ್ತೀನಿ. ನನ್ನ ಹೆಲ್ಪ್ಲೈನಿಗೆ ಕಾಲ್ ಮಾಡಿ. ಅವ್ರಿಗೆ ಎಕ್ಸಾಮ್ಸ್ ಕಟ್ಸೋದಿರ್ಬೋದು, ರೀ ಟ್ರೈನಿಂಗ್ ಮಾಡಿಸೋದಿರ್ಬೋದು, ಅವ್ರ ಬಗ್ಗೆ ನನ್ನ ಫೋಕಸ್ ಇದೆ. ಚೆನ್ನಾಗಿ ಓದಿರೋ ಮಕ್ಕಳು ಓದ್ತಾನೆ ಇರ್ತಾರೆ, ಚೆನ್ನಾಗಿ ಓದದೇ ಇರೋ ಮಕ್ಕಳನ್ನ ಇರ್ತದೆ ಇಂಪಾರ್ಟೆಂಟ್ ಏನು ಅನ್ನೋದನ್ನು ZPH results weight ಮಾಡಿ. ನಮ್ಮ ಕ್ಷೇತ್ರದಲ್ಲಿ ಕಂಪ್ಲೀಟ್ ದಿಬ್ಬೂರಹಳ್ಳಿ ಕ್ಷೇತ್ರ, ಈ ತಿಮ್ಮಸಂದ್ರ ಕ್ಷೇತ್ರನ ನೋಡಿ ಏನು ಮಾಡಿ ತೋರಿಸ್ತೀವಿ ಜೆಡಿಎಸ್ಗೆ ಅಂತ, ಆಯಿತಾ? ನಾನು ಈಗಲೇ ಹೇಳಿದ್ನಲ್ಲ, ಕಾಂಗ್ರೆಸ್ ಠೇವಣಿ ಕೂಡ ಉಳಿಸಲ್ಲ ಅಲ್ಲಿ.
ಸರ್, ಈಗ
ಇರೋದು ನಮ್ಮ ಕ್ಷೇತ್ರಕ್ಕೆ ನಾನೇನು ಹೇಳಿದೆ, ಈ ತಿಮ್ಮಸಂದ್ರ ಹಾಗೂ ದಿಬ್ಬೂರಹಳ್ಳಿ ಕ್ಷೇತ್ರದಲ್ಲಿ ನಾವು ಸ್ಟ್ರಾಂಗ್ ಆಗಿ ಜೆಡಿಎಸ್ನ ಬ್ಯಾಕ್ ಮಾಡಿ ನಾವು ಒಳ್ಳೆ ಲೀಡರ್ಶಿಪ್ಸ್ನ ತರ್ತೀವಿ. ನೀವು ZPL ಆ ಎಲೆಕ್ಷನಲ್ಲಿ ನೋಡ್ತೀವಿ.
ಕಮಿಷ್ನರ್ ಕಡೆವರೆಗೂ ಹೋಗಿದ್ದೆ. ಕಮಿಷ್ನರ್ ಕಡೆಯಿಂದ ನಮ್ಗೆ ಲೆಟ್ರ್ ವಾಪಸ್ ಬರ್ತಿಲ್ಲ. ಅದು ಅರ್ಧಕ್ಕೆ ನಿಂತೈತೆ, ಅರ್ಧಕ್ಕೆ ನಿಂತೈತೆ. ಇವರು DH ನಾನು ಹತ್ತಾರು ಸಲ ಹೋಗಿದ್ದೀನಿ. ಸಂದೀಪ್ ಸರು ಕಾಲ್ ಮಾಡಿ ಕೇಳ್ತಿದ್ದಾರೆ, ಎಲ್ಲ ವಿಸಿಟ್ ಮಾಡ್ತಾಯಿದ್ದೀವಿ. ಬಟ್ DH DC ಅವರು ಅಲ್ಲಿಂದ ಕೋರ್ಟಲ್ಲಿ ಕೇಸ್ ನಡೀತೈತಪ್ಪ ಅಂತ ಹೇಳ್ಬಿಟ್ಟು ಅದನ್ನೇ ಮೂವ್ ಮಾಡ್ತಾಯಿದ್ರು.
ಸಸ್ಪೆನ್ಷನ್ ಆಗಿರೋದು.
ಸಸ್ಪೆನ್ಷನ್ ಬಟ್ ಯಾರೂ ಆಗಿಲ್ಲ, ಇಬ್ಬರು ಆಗಿದೆ ಅಂದ್ಬಿಟ್ಟು ಇದು ಮಾಡಿ ನಮ್ಗೆ ಲೆಟ್ರ್ ಕನ್ಫರ್ಮ್ ಲೆಟ್ರ್ ಕೊಟ್ಟಿಲ್ಲ. ಇಬ್ಬರು ಶ್ರುತಿ ರೇಣುಕಾ ಅಂತ ಆಗಿದ್ದಾರೆ ಅಂತ ಅವ್ರು ಹೇಳಿದ್ರು. ಆ ಕನ್ಫರ್ಮ್ ಲೆಟ್ರ್ ಕೊಡಿ ಸರ್ ಅಂತ ಕೇಳಿದರೆ ಅದು ಕೊಟ್ಟಿಲ್ಲ ನಮಗೂ. ಇವತ್ತಿಗೂ ಅವರು ಯಾರೋ ಅಗ್ನಿ ಅಂತೆ ಸುಗುಣ ಅಂತ ಅವರು ಅವ್ರ ಮೇಲೆ ಕೇಸ್ ನಡೀತಾನೆ ಐತೆ ಅಂತ ಹೇಳ್ತಿದ್ದಾರೆ. ಇವತ್ತಿಗೂ ನಮಗೂ ನ್ಯಾಯ ಅವರು ತಲುಪಿಸ್ತಾ ಇಲ್ಲ. DH Mahesh Kumar sir ಅವರಾಗಲಿ, DC ಕಡೆಯಿಂದ ನಾನು ಓದ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ವಿಸಿಟ್ ಮಾಡ್ತಾನೆ ಇದ್ದೀನಿ. ಮೊನ್ನೆ ತನಿಖೆ ಸಹ ಮಾಡಿದ್ದಾರೆ. ತನಿಖೆ ಮಾಡಿದ್ರೂ ಇವತ್ತಿಗೂ ನಮ್ಮದು ಕೇಸ್ ಮೂವ್ ಮಾಡಿಲ್ಲ. ನಾನು ಮೊನ್ನೆ ಸಹ ಹೋಗಿದ್ದೆ, ಅವ್ರು ಸಿಗಲಿಲ್ಲ. ಮತ್ತು ಎಲ್ಲಿದ್ದಾರೆ? ಮತ್ತು ಇನ್ನೊಂದು ಪ್ಲೇಸ್ ಹೋಗಿದ್ರೆ ಅವ್ರು ಏನು ಸರ್ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಪ್ಪ ನಿಮ್ಮ ಕೇಸ್ ಕೋರ್ಟಲ್ಲಿ ನಡೀತೈತಿ, ನಾ ಆ ಕಡೆಯಿಂದ ನಮ್ಗೆ ಬರಬೇಕು, ಕಮಿಷನರ್ ರಣದೀಪ್ ಸಿಂಗ್ ಸರ್ ಆ ಕಡೆಯಿಂದ ಬಂದರೆ ನಿಮ್ಗೆ ಅದೇನು ತಲುಪ್ತೀವಿ ಅಂತ ಹೇಳಿದ್ರು. ಸರ್ ಅಟ್ಲೀಸ್ಟು ನಮಗೆ ಹುಟ್ಟಿರೋ ಮಗುವಿಗೆ ಸಹ ಏನೋ ಸಹ ಪರಿಹಾರ ಕೊಡ್ಬೋದಲ್ಲ, ಮತ್ತು ಅವ್ರು ಸಸ್ಪೆಂಡ್ ಆಗಬೇಕು, ವಜಾ ಮಾಡಬೇಕಲ್ಲ, ಏನೂ ಇಲ್ದಿರೋ ಕೇಸ್ ಅದು ಅಲ್ಲಿಗೆ ನಿಂತಿದ್ರಲ್ಲ ಸರ್ ಅಂತ ನಾನು ಕೇಳಿದ್ದಕ್ಕೆ, ಇಲ್ಲಪ್ಪ ಆಗುತ್ತೆ, ಅಲ್ಲಿಂದಾನೇ ಬರ್ಬೇಕು ನಮಗೆ, ನಾವು ಅದು ಸಡನ್ನಾಗಿ ಮಾಡೋಕ್ಕಾಗಿಲ್ಲ ಅಂತ ಅವ್ರು ಹೇಳ್ತಾರೆ. DH Mahesh Kumar sir ಹೇಳ್ತಿದ್ದಾರೆ. ಇವಾಗ ಎಲ್ಲ ಸಂಘದವರು ಬಂದು ಕೈ ಹಿಡಿದ್ರು, ಬಟ್ ಫಸ್ಟಲ್ಲಿ ಎಲ್ಲ ಸಾರು ಕೈ ಬಿಟ್ಬಿಟ್ರು ನಮ್ಮನ್ನ. ಸಂದೀಪ್ ಸರ್ ಒಬ್ಬರೇ ನಮ್ಮ ಕೈ ಹಿಡಿದಿರೋದು. ಲಾಸ್ಟಿಗೆ ಸ್ಟೇಜ್ಗೆ ಹೋಗಿದೆ. ಬಟ್ ಇವರು ಸರ್ಕಾರದಿಂದ ಮಹೇಶ್ ಸರು ಮತ್ತು ಅವರು DC sir ಅವರೆಲ್ಲ ಅಲ್ಲಿಂದ ನಮಗೆ ಮಾಹಿತಿ ಏನು ಸಿಗ್ತಾಯಿಲ್ಲ.
ಏನಾಗಿದೆ ಅಂತ ಹೇಳ್ತೀನಿ ನೋಡಿ. ಈ ಥರ ಪ್ರಕರಣಗಳಲ್ಲಿ ಏನಾಗುತ್ತೆ ಅಂತಂದಾಗ, ಒಂದು ಪ್ರೊಸೀಜರ್ ಅಂತ ಬರುತ್ತೆ. ಫಸ್ಟು ಇಬ್ಬರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಸಸ್ಪೆಂಡ್ ಮಾಡಿದಾಗ ಅವ್ರು ಕೂಡ ಅದೇ ಡಾಕ್ಟರ್ಸ್, ಅವ್ರು ಕೂಡ ಕೆಲವು ಫೆಸಿಲಿಟೀಸ್ ಇರುತ್ತೆ ಕೇಸ್ ಮಾಡ್ಕೊಳ್ಳೋದಕ್ಕೆ. ಯಾಕೆ ಅಂದಾಗ ಅವರು ಡಾಕ್ಟರ್ ಪ್ರಿಮಿಸಸ್ ಅಲ್ಲಿ ಬರ್ತಾರೆ. ಸೊ ಅವ್ರದ್ದೇ ಆದ ಕೆಲವು ಇದಿರುತ್ತೆ. ರಣದೀಪ್ ಅನ್ನೋರು ಕಮಿಷನರ್, ಅವ್ರು ಕೂಡ ಇಂದಾನು ಪ್ರೆಷರ್ ತಂದಿದ್ದೀವಿ, ಅವ್ರನ್ನ ಇಮಿಡಿಯೇಟ್ ಆಗಿ ಡಿಸ್ಮಿಸ್ ಮಾಡಬೇಕು ಅಂತ. ಅವ್ರು ಕೂಡ ಕೆಲವು ಕೇಸುಗಳನ್ನ ಹಾಕೊಂಡಿದ್ದಾರೆ, ಮುಂದಿನ ದಿನ ನಡೀತಾ ಇದೆ. ಬಟ್ ಇದರಿಂದ ಒಂದು ಆಂದೋಲನ ಏನಾಯ್ತು ಅಂದ್ರೆ, ಇತ್ತೀಚೆಗೆ ಗುಂಡೂರಾವ್ ಅವರು ಕೂಡ ಅನೌನ್ಸ್ ಮಾಡ್ತಾರೆ, ಯಾ ಗರ್ಭಿಣಿ ಸ್ತ್ರೀಯರಿಗೆ ಇದಾಗಬೇಕು ಅಂತ. ಆವಾಗ ಈ ಪ್ರಕರಣ ಕೂಡ ಅಲ್ಲಿ ಎಚ್ಚೆತ್ಕೊಳ್ತದೆ. ಯಾಕಂದ್ರೆ ಈ ತರ ಆಗಿತ್ತು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಅಂದ್ಬಿಟ್ಟು ದೊಡ್ಡ ಮಡಿಕೆಯಲ್ಲಿ ತನಿಖೆ ಆಗಬೇಕು ಅಂದ್ಬಿಟ್ಟು ಅದು ಪ್ರೆಷರೈಸ್ ಆಗುತ್ತೆ. ಅದರಿಂದ ಈಗ ಒಂದು ಮಟ್ಟಕ್ಕೆ ರೀಚ್ ಆಗಿದೆ. ಈಗ ಯಾವುದೇ ತರ ಗರ್ಭಿಣಿ ಮಹಿಳೆಯರು ಸಾವಾಗಬಾರ್ದು ಅಂತ. ಅಂದ್ರೆ ಪರಿಹಾರ ಅಂತ ಬಂದಾಗ ಅದು ಲಾಂಗ್ ಪ್ರೋಸೆಸ್, ಲೀಗಲ್ ಅನ್ನೋದು ತುಂಬಾ ದೊಡ್ಡ ಪ್ರೋಸೆಸ್ ಅದು. ಆದ್ರೆ ಅದ್ರ ಜೊತೆಲಿ ನಡ್ಕೊಂಡು ಹೋಗೋದು ಇಂಪಾರ್ಟೆಂಟ್ ಆಗುತ್ತೆ. ಬಟ್ ನೀವು ಕೇಳಿದ ಪ್ರಶ್ನೆ ಎಲ್ಲಿಗೆ ಬಂತು ಅಂತ ಕೇಳಿದ್ರಲ್ಲ, ಅಂದ್ರೆ ಇನ್ನೂ ಬಿಟ್ಟಿಲ್ಲ ಅನ್ನೋದು ಅರ್ಥ ಆಯ್ತು. ನಾವು ಎಲ್ಲೂ ಬಿಟ್ಟಿಲ್ಲ, ಇದನ್ನ ಇನ್ನೂ ನಿರಂತರವಾಗಿ ನಡೆಸ್ತಾ ಇದೀವಿ. ಆದ್ರೆ ಇವತ್ತು ಅವನು ನಿಂತಿದ್ದು ಒಂದೇ ಒಂದು ಕಾರಣಕ್ಕೆ ಇವತ್ತು ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಯಾರೇ ಆದ್ರೂ ಸ್ವಲ್ಪ ಭಯ ಇದೆ, ಈ ತರ ಏನಾದ್ರು ಆದ್ರೆ ಒಂದು ಪ್ರಾಬ್ಲಮ್ ಆದ್ರೆ ದೊಡ್ಡ ಮಟ್ಟದಲ್ಲಿ ಇದಾಗುತ್ತೆ ಅಂದ್ಬಿಟ್ಟು ಭಯ ಇದೆ ಇವತ್ತು. ಅದಕ್ಕೆ ನೋಡಿ, ಚಿಕ್ಕಬಳ್ಳಾಪುರದ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದ್ದಂಗೆ ಚಿಕ್ಕಬಳ್ಳಾಪುರ ಕಳ್ಸ್ಕೊಟ್ಬಿಡ್ತಾರೆ, ಅಲ್ಲಿ ಹೋಗ್ಬಿಟ್ಟು ಟ್ರೀಟ್ ಮಾಡಿ ಅಂತ. ಯಾಕಂದ್ರೆ ಆ ಭಯ ಇದೆ, ಯಾರೋ ನರ್ಸ್ಗಳು ಮಾಡೋದು, ಟ್ರೀಟ್ ಮಾಡೋದು ಇವೆಲ್ಲ ಕಮ್ಮಿ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಏನ್ ಮಾಡಬೇಕು ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಈ ರಿಪೋರ್ಟ್ ನಿಮ್ಗೆ ಸಿಗುತ್ತೆ. ನಮ್ಮ ಆಸೆ ಇಷ್ಟೇ, ಯಾವ ಡಾಕ್ಟರ್ಸ್ ಮಾಡಿದ್ರು ಅವರು ಸಸ್ಪೆಂಡ್ ಎಲ್ಲ ಡಿಸ್ಮಿಸ್ ಆಗಬೇಕು ಅಂದ್ಬಿಟ್ಟು ನಮ್ಮ ಹೋರಾಟ ಅದು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಎಷ್ಟೋ ಸಂಘಟನೆಗಳು ಬಂದರು, ಬಟ್ ಅದನ್ನ ಫೈನಾನ್ಷಿಯಲಿ ಡಿವೇಟ್ ಮಾಡಕ್ ಹೋದ್ರು, ಇಷ್ಟು ಅವ್ರಿಗೂ ಕೂಡ ಇಷ್ಟ ಆಗಿಲ್ಲ. I think ಆ ವಿಷಯದಲ್ಲಿ I was also, ಅವನು ಕೂಡ ಸ್ವಲ್ಪ ಅಪ್ಸೆಟ್ ಆಗಿದ್ದ. ಆದರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಲಾಜಿಕಲ್ ಎಂಡ್ ಕರ್ಕೊಂಡು ಹೋಗೋ ಕೆಲಸ ನಾನು ಮಾಡ್ತೀನಿ.